ಹಾಯ್ ಎಲ್ರಿಗೂ ನಮಸ್ತೆ, welcome to ambi__kavya YouTube channel.
Hi ಎಲ್ಲರಿಗೂ ನಮಸ್ತೆ.
ಇವತ್ತಿನ ವ್ಲಾಗ್ ಬಂದು ಇನ್ಸ್ಟಾಗ್ರಾಮಲ್ಲಿ ನಾವು ಆಸ್ಕ್ ಮೀ ಕ್ವಶನ್ ಹಾಕಿದ್ವಿ. ಸುಮಾರು ಜನ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀರಾ. ಇವಾಗ ಅಂದರೆ ರಿಪೀಟ್ ಆಗಿರೋ ಕ್ವಶನ್ಸ್ಗೆ ಇವಾಗ ತುಂಬ ಜನ ಕ್ವಶನ್ಸ್ ಕೇಳಿದ್ದೀರಾ, ಯಾರಿಗೂ ಅಷ್ಟು ಬೇಜಾರು ಮಾಡೋದು ಬೇಡ ಅಂತೇಳಿ ಒಂದಷ್ಟು ಕ್ವಶನ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇವಾಗ ಎಲ್ಲಾನು ಒಂದೇ ವಿಡಿಯೋದಲ್ಲಿ ಆನ್ಸರ್ ಮಾಡೋಕ್ಕಾಗಲ್ಲ, ಸೊ ವಿಡಿಯೋ ತುಂಬ ಲ್ಯಾಗ್ ಆಗುತ್ತೆ, ನೋಡೋರ್ಗೂ ಬೋರ್ ಆಗುತ್ತೆ. ಅದಕ್ಕೋಸ್ಕರ ಪಾರ್ಟ್ ಒನ್ ಪಾರ್ಟ್ ಟೂ ಆಗಿ ಮಾಡ್ಕೊಂಡಿದ್ದೀವಿ. ಸೊ ಪಾರ್ಟ್ ಒನ್ನಲ್ಲಿ ಆ್ಯಂಡ್ ಪಾರ್ಟ್ ಟೂ ಅಲ್ಲಿ ಒಂದಷ್ಟು ಇಂಟ್ರೆಸ್ಟಿಂಗ್ ಕ್ವಶನ್ಸ್ನ ಹಾಕ್ಬೇಕಂತಿದ್ದೀನಿ. ಅಂದರೆ ಎಷ್ಟೊಂದು ಜನ ಬೇಬಿ ಪ್ಲಾನಿಂಗ್ ಕೇಳಿದ್ದೀರಾ, ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್. ಆಮೇಲೆ ನೆಕ್ಸ್ಟು ಯಾವ ಬೇಬೀಸ್ ಇಷ್ಟ ಅಂತ ಕೇಳಿದ್ದೀರಾ ಇನ್ನೆಷ್ಟೋ ಜನ. ಈ ರೀತಿ ಮೋಸ್ಟ್ ರಿಪೀಟೆಡ್ ಆಗಿ ಬಂದಿರೋಂಥ ಕ್ವಶನ್ಗಳನ್ನ ನಾನು ಪಾರ್ಟ್ ಟೂ ಅಲ್ಲಿ ಹೇಳ್ತೀನಿ. ಸೊ ಇವಾಗ ಪಾರ್ಟ್ ಒನ್ನಲ್ಲಿ ನಾನು ಒಂದಷ್ಟು ಕ್ವಶನ್ಸ್ನ ಕ್ವಶನ್ಸ್ಗೆ ಆನ್ಸರ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಯಾವುದಪ್ಪ?
ಫಸ್ಟ್ ಯಾರ್ದಿರುತ್ತೆ ಅವ್ರದ್ದೇ ತಗೋ ಹೇಳು ಅಷ್ಟೇ.
ಹಾಂ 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 ಇರು, ಹಂಗೆ ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡ್ಕೊಂಡು
ಇಲ್ಲ, ಲಾಸ್ಟಲ್ಲಿ ಇರುತ್ತಲ್ಲ ಇದು, ಇಲ್ಲಿಂದ ಬರುತ್ತೆ ಲೆಕ್ಕ.
ಇರು.
ಹಾಂ, ಇಲ್ಲಿಂದ ಇದು ಫಸ್ಟ್ ಲೆಕ್ಕ ಬರುತ್ತೆ. ಓಕೆ.
ಹ್ಞೂ ಫಸ್ಟ್ ಕ್ವಶನ್ ಬಂದು it's Arun P zero five ಅವರು ಕೇಳಿರೋದು, ಲವ್ ನಿಮ್ಮ ನಿಮ್ಮ ಲವ್ ಸ್ಟಾರ್ಟ್ ಆಗಿದ್ದು ಯಾವಾಗ, ಯಾವ ಇಯರಲ್ಲಿ ಅಂತ. ನಮ್ಮ ಲವ್ ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್ ನೈನ್ಟೀನಲ್ಲಿ, ಆವಾಗಲೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಟಾರ್ಟ್ ಆಗಿತ್ತು ಅಲ್ವಣ್ಣ?
ಹ್ಞೂ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಟಾರ್ಟ್ ಆಗಿದ್ದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಮದುವೆ ಆಗಿದ್ದು.
ಜ್ಞಾಪನ ಆಯ್ತಾ? ಎಷ್ಟು?
ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ,
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮದುವೆ ಆಗಿ, ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಮದುವೆ ಆಗಿರೋದು.
ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಒಂದು ವರ್ಷ ಕಮ್ಮಿ ಹೇಳಿದೆ, ಮರ್ತುಬಿಟ್ಟೆ. ಹಾಂ ಹೇಳು ನೆಕ್ಸ್ಟು.
ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು it's Shivu forty five ಅವ್ರು ಕೇಳಿರೋದು, ಕಾವ್ಯ ಅವರು ಯಾಕೆ ಲವ್ ಮಾಡಿ ಮದುವೆ ಆಗಬೇಕು, ಅರೇಂಜ್ ಮ್ಯಾರೇಜ್ ಆಗಿ ಅವ್ರ ಜೊತೆ ಚೆನ್ನಾಗಿರ್ಬೋದಲ್ವಾ ಅಂತ ಕೇಳಿದ್ದೀರಾ.
ಹ್ಞೂ,
ಯಾಕೆ ಲವ್ ಮ್ಯಾರೇಜ್ ಆಗಬೇಕು? ಪ್ರೀತಿ ಹುಟ್ಟಕ್ಕೆ ಕಾರಣ ಇರಲ್ಲ ಆಯ್ತಾ. ಇವಾಗ ನಾವು ಒಬ್ರು ನೋಡಿದ್ವಿ, ಅವ್ರು ನಮ್ಗೆ ಇಷ್ಟ ಆಯ್ತು, ಅವ್ರು ನಮ್ಗೆ ಸರಿಯಾದ ಜೋಡಿ ಅಂತ ನಮ್ಮ ಮನ್ಸು ಅನ್ಸಿದೆ ಅಂತಂದ್ರೆ ಅದು ಆಟೋಮೆಟಿಕ್ ಲವ್ ಆಗುತ್ತೆ. ಅರೇಂಜ್ ಮ್ಯಾರೇಜ್ ಯಾಕೆ ಆಗ್ ಆಗ್ಬೋದಲ್ಲ ಅಂತ ಕೇಳಿದ್ರೆ ನೀವು, ಅರೇಂಜ್ ಮ್ಯಾರೇಜ್ ಕೂಡ ಆಗ್ಬೋದು, ಲವ್ ಮ್ಯಾರೇಜ್ ಕೂಡ ಆಗ್ಬೋದು, ಅದು ನಿಮಗ್ ಬಿಟ್ಟಿರೋದು. ಬಟ್ ಲವ್ ಮ್ಯಾರೇಜ್ ಅಲ್ಲಿ ಇರುವಂತ ಅಂಡರ್ಸ್ಟ್ಯಾಂಡಿಂಗು ಅರೇಂಜ್ ಮ್ಯಾರೇಜ್ ಅಲ್ಲಿ ಇರಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂತ ಅಂದ್ರೆ ಲವ್ ಮ್ಯಾರೇಜ್ ಅಲ್ಲಿ ಆದ್ರೆ ಆ ಪರಸ್ಪರ ಒಪ್ಪಿರ್ತೀವಿ, ಒಬ್ರನ್ನೊಬ್ರು ತುಂಬಾ ಅರ್ಥ ಮಾಡ್ಕೊಂಡಿರ್ತೀವಿ. ಇವಾಗ ನನಗೇನ್ ಬೇಕು, ಇವನಿಗೇನ್ ಬೇಕು, ಇವನ್ಗೇನ್ ಬೇಡ.
ನಾನು ನಾನು ಆನ್ಸರ್ ಮಾಡ್ತೀನಿ ಬಿಡಿ ಇದಕ್ಕೆ, ಓಕೆನಾ? ಅವಳು ಹೇಳಿದ್ರಲ್ಲಿ ಎಲ್ಲ ಓಕೆನೆ, ಬಟ್ ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ತುಂಬ ಡಿಫ್ರೆನ್ಸ್ ಇದೆ. ಲವ್ ಮ್ಯಾರೇಜ್ ಅಂದರೆ ಅದೇ ಅವ್ರು ನಮ್ಮ ತಂದೆ ತಾಯಿ ಎಲ್ಲ ಒಪ್ಪಿ ಮದುವೆ ಮಾಡ್ತಾರೆ, ಅದು ಲವ್ ಮ್ಯಾರೇಜು. ಲವ್ ಮ್ಯಾರೇಜ್ ಅಂತೀನಲ್ಲ, ಅದೇ ಅರೇಂಜ್ ಮ್ಯಾರೇಜು, ಓಕೆನಾ?
ಅರೇಂಜ್ ಮ್ಯಾರೇಜ್
ನಾವು ಇಷ್ಟಪಟ್ಟು ಆಗೋದು ಲವ್ ಮ್ಯಾರೇಜ್. ಏನಕ್ಕಂದರೆ ಇಷ್ಟಪಟ್ಟು ಆಗ್ತೀವಿ ಅಂತಂದರೆ ಅದು ಅವಾಗಲಿಂದನೇ ಇದೆ, ಕೃಷ್ಣನ ಕಾಲದಿಂದನೇ ಇದೆ, ಓಕೆನಾ? ಹಂಗಂತ ಕೃಷ್ಣ ಅರೇಂಜ್ ಮ್ಯಾರೇಜ್ ಆಗ್ಬೋದಾಗಿತ್ತು, ಲವ್ ಮ್ಯಾರೇಜ್ ಏನಕ್ಕದ?
ಅದೇ ಅದಿರ್ಲಿ, ಯಾಕೆ ಅರೇಂಜ್ ಮ್ಯಾರೇಜ್ಗಿಂತ ಲವ್ ಮ್ಯಾರೇಜ್ ಬೆಸ್ಟ್ ಅಥವಾ ಅರೇಂಜ್ ಮ್ಯಾರೇಜ್ ಲವ್ ಮ್ಯಾರೇಜ್ಗಿಂತ ಬೆಸ್ಟ್ ಅಂತ ಹೇಳೋಣ. ಕಂಪ್ಯಾರಿಟಿವ್ಲಿ ಒಬ್ರೊಬ್ರು
ನಾನು ಟೋಟಲ್ ಅದು ಎಲ್ಲದಕ್ಕೂ ಒಂದೇ ಮೀನಿಂಗ್ ಹೇಳೋಣ ಹೇಳೋದಂದರೆ, ಮದುವೆ ಆಗಿ ಅಡ್ಜಸ್ಟ್ ಆಗೋಕ್ಕೆ ಒಂದು ವರ್ಷ ಬೇಕು, ಲವ್ ಮಾಡಿ ಅಡ್ಜಸ್ಟ್ ಆಗೋಕ್ಕೆ ಒಂದು ವರ್ಷ ಬೇಕು. ಅದಕ್ಕೋಸ್ಕರ ಲವ್ ಮ್ಯಾರೇಜ್ ಆದರೆ ಆ ಫುಲ್ ಅಡ್ಜಸ್ಟ್ ಆಗಿರ್ತೀವಿ.
ಲವ್
ಮತ್ತು ಅರೇಂಜ್ ಮ್ಯಾರೇಜ್ ಆದರೆ ಮತ್ತೆ ಒಂದು ವರ್ಷ ಗ್ಯಾಪ್ ತಗೊಂಡು ಅವರು ಅಡ್ಜಸ್ಟ್ ಆಗಿ, ಅದು ಅಡ್ಜಸ್ಟ್ ಆಗಲಿ ಅಂದರೆ ಇನ್ನೂ ಜಗಳ ಹೋಗಲ್ಲ. ಲವ್ ಮ್ಯಾರೇಜ್ ಹಂಗಲ್ಲ, ಜಗಳ ಮತ್ತು ಅಡ್ಜಸ್ಟ್ಮೆಂಟ್ ಎಲ್ಲ ಕ್ಲಿಯರ್ ಆಗಿರುತ್ತೆ.
ಹಾಗಂತ ಎಲ್ಲ ಲವ್ ಮ್ಯಾರೇಜು ಸಕ್ಸಸ್ ಆಗಿರಲ್ಲ, ಕೆಲವೊಂದು ಯಾರ ಪ್ರೀತಿ ನಿಜ ಇರುತ್ತೆ.
ಸಕ್ಸಸ್ ಆಗಲ್ಲ, ಬಟ್ ಇಲ್ಲಿ ಬರ್ದಿರ್ಬೇಕು ಬ್ರದರ್, ಇಲ್ಲಿ ಬರ್ದಿದ್ರೆ ಲವ್ ಮ್ಯಾರೇಜ್ ಆಗ್ಬೋದು, ಅರೇಂಜ್ ಮ್ಯಾರೇಜ್ ಆಗ್ಬೋದು.
ಈ ನಾನು ಒಂದು
ಇಲ್ಲಿ ಇರುತ್ತೆ, ನಮ್ಮಲ್ಲಿ ನಮ್ಮಲ್ಲಿ ನಿಮ್ಮಲ್ಲಿ ಏನಿಲ್ಲ.
ಅಷ್ಟೆ. ಅರೇಂಜ್ ಮ್ಯಾರೇಜು ಆಗ್ಬೋದು, ಅದು ವಿಧಿ, ಏನು ಮಾಡೋಕ್ಕಾಗಲ್ಲ, ನಮ್ದೇನಿಲ್ಲ, ಎಲ್ಲ ವಿಧಿ.
ಹ್ಞೂ
Next Rakshi Shetty zero six ಅನ್ನೋರು ಕೇಳಿರೋದು, irritating to Ambi or Kavya vlog ಮಾಡಿ, ಟೈಮ್ ಇದ್ರೆ ಎರಡನ್ನೂ ಮಾಡಿ ಅಂತ ಕೇಳಿದ್ದಾರೆ. ಇರಿಟೇಟಿಂಗ್ ವ್ಲಾಗ್ ಅಂತ ಅಂದ್ರೆ ನಮ್ಮಿಬ್ರಿಗೂ ಇರಿಟೇಟ್ ಆಗೋ ಅಂಥದ್ದು ಏನು ಜಾಸ್ತಿ ಇಲ್ಲ, ಬಟ್ ಆದರೂ ನಾವು ನಿಮ್ಗೋಸ್ಕರನಾದರೂ ಟೈಮ್ ಸಿಕ್ಕಿದ್ರೆ ಕಣ್ ಖಂಡಿತ irritating to Ambi and Kavya ಎರಡು ಮಾಡ್ತೀವಿ. ನೆಕ್ಸ್ಟು ರಘು ಬುಜ್ಜಿ ಅನ್ನೋರು ಕೇಳಿದ್ದೀರಾ, ನಿಮ್ಮಿಬ್ರಿಗೂ ಹೇಗೆ ಪರಿಚಯ ಆಯ್ತು ಅಂತ. ಹಾಗೆ ನೋಡ್ ನೋಡ್ತಾ
ಹೇಗಂದರೆ ನಾನು ಅದೇ ಅವಾಗ ಲವ್ ಸ್ಟೋರಿಯೆಲ್ಲ ಹೇಳಿದ್ದೀನಿ. ನಾನೊಂದು ಅಂಗಡೀಲಿದ್ದೆ ಅವಾಗ.
ಲವ್ ಸ್ಟೋರಿ ಹೋಗ್ಬಿಟ್ಟು ನೋಡಿ. ನಮ್ಮ
ಎಲ್ಲ ಹೋಗ್ಲಿ, ಇನ್ನೊಂದ್ಸಲ ಹೇಳ್ಬಿಡೋಣ ಬಿಡು, ಹೋಗ್ಲಿ ಅದನ್ನು ಏನಾಗಲ್ಲ ಬಿಡು, ಒಂದು ಎರಡು ನಿಮಿಷ ಹೇಳೋಕ್ಕೇನಿಲ್ಲ, ಆಗಲ್ಲ.
ಇನ್ನೊಂದ್ಸತಿ ಹೇಳಿದ್ರೆ ವ್ಲಾಗ್ ಲ್ಯಾಂಗ್ ಆಗುತ್ತೆ ಕಣೋ.
ನಾನು ಮಾಮೂಲಿ ಅಂಗಡಿಯಲ್ಲಿದ್ದೆ, ಸಾಂಗ್ ಕೇಳ್ಕೊಂಡು ಅಂಗಡಿ ಕೆಲಸ ಮಾಡ್ತಿದ್ದೆ. ಇವಳು ಹಂಗೆ ಸ್ಕೂಲ್ಗೆ ಹೋಗ್ತಿದ್ಲು, ನೈನ್ತ್ ಅಲ್ವ ಅವಾಗ, ನೈನ್ತು ಸ್ಕೂಲ್ಗೆ ಹೋಗ್ತಿದ್ಲು.
ನಾನು ಸ್ಕೂಲ್ಗೆ ಹೋಗಿ ಬರ್ತಾ ಇದ್ದೆ,
ಹಂಗೆ ನೋಡಿದ್ವಿ, ಹಂಗೆ ಇಷ್ಟ ಆದ್ಲು, ನನಗೂ ಇಷ್ಟ ಆದ್ಲು. ಹಂಗೆ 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 ಲವ್ ಮ್ಯಾರೇಜ್ ಸ್ಟಾರ್ಟ್ ಆಯಿತು ಅಷ್ಟೇ. ಹಂಗೆ ಮೆಸೇಜ್ ಮಾಡಿದ್ವಿ, ಅಲ್ಲಿಂದ ಗೊತ್ತಾಯಿತು ಅಷ್ಟೇ.
ಆಮೇಲೆ ಒಪ್ಸಿ ಕಷ್ಟಪಟ್ಟು ಅಲ್ಲಿಂದ ಹೋಗಿ ನೋಡಿ ಅದು ಲವ್ ಸ್ಟೋರಿ ವ್ಲಾಗಲ್ಲಿ.
ಅದು ಮಿಕ್ಕಿದ್ದೆಲ್ಲ ಲವ್ ಸ್ಟೋರಿಯಲ್ಲಿ ಹೇಳಿದ್ದು, ಅದ್ರಲ್ಲಿ ನೋಡ್ಬಿಡಿ.
It's me queen three double one four ಅವ್ರು ಕೇಳಿರೋದು, ಆಫ್ಟರ್ ಮ್ಯಾರೇಜ್ ನಿಮ್ಮ ಲೈಫ್ ಹೇಗಿದೆ ಅಂತ. ಸಾಕಷ್ಟು ಜನ ಕೇಳಿದ್ದೀರಾ, ಅವರೆಲ್ರಿಗೂ ಇದರೆಲ್ಲ ಆನ್ಸರ್ ಮಾಡ್ತಾ ಇದ್ದೀನಿ ಅಂದ್ಕೊಳ್ಳಿ. ಆಫ್ಟರ್ ಮ್ಯಾರೇಜ್ ನಮ್ಮ ಲೈಫ್ ತುಂಬಾನೇ ಚೆನ್ನಾಗಿದೆ, ನಿಜಕ್ಕೂ ಚೆನ್ನಾಗಿದೆ ಅಷ್ಟೇ.
ಹಂಗಂದ್ರೇನು
ಮದುವೆ ಆದ್ಮೇಲೆ ನಮ್ಮ ಜೀವನ ಹೇಗಿದೆ ಅಂತ ಕೇಳಿದ್ರೆ ಚೆನ್ನಾಗಿದೆ ಅಂತೇಳಿ.
ಚೆನ್ನಾಗಿದೆ, ಬಟ್ ಅದೇ ನಿಮ್ಮ ಮೇಲೆಲ್ಲ ಡಿಫ್ರೆನ್ಸ್ ಅಷ್ಟೇ, ಏನಿಲ್ಲ. ನಾವು ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಲೈಫಲ್ಲಿ ಏನೂ ಅನಿಸಲ್ಲ. ಒಂದೊಂದು ಸಣ್ಣ ಸಣ್ಣ ವಿಷಯಕ್ಕೂ ಕಿತ್ತಾಡ್ಕೊಂಡು ಹೋದ್ರೆ ಅದು ಲೈಫ್ ದೊಡ್ಡದಾಗಿ ಕಾಣಿಸುತ್ತೆ. ನಾವು ಏನು ಏ ಬಿಡು ಅದೇನಾಗಲ್ಲ, ನಾವು ಒಂದು ಸ್ವಲ್ಪ ಬೈತೀವಿ, ಅವಳು ಒಂದು ಸ್ವಲ್ಪ ಬೈತಾ, ಅಡ್ಜಸ್ಟ್ಮೆಂಟಾಗಿದ್ದರೆ ಲೈಫ್ ನಿಮ್ಗೆ ಕಾಣೋದಿಲ್ಲ, ಹೋಗ್ತಾ ಇರೋದೇ ಕಾಣಲ್ಲ. ನೆಕ್ಸ್ಟ್
ಪಿಂಕಿ ಟ್ರೆಡಿಷ್ನಲ್ ಕ್ವೀನ್ ಅನ್ನೋರು ಕೇಳಿರೋದು, ಅಕ್ಕ ಅಂಡ್ ಅಣ್ಣ ನೀವು ಸೀರಿಯಸ್ ಆಗಿ ಜಗಳ ಆಡಿಲ್ವಾ ಅಂತ.
ಏ ಎಷ್ಟು ಸಲ ಆಡಿದ್ದೀವಿ ಆಡಿದ್ದೀವಿ, ಆದರೆ ನಾವು ಅದು ಸೀರಿಯಸ್ ತಗೊಂಡಿಲ್ಲ ಅಷ್ಟೇ.
ಎಷ್ಟು ಸತಿ ಸೀರಿಯಸ್ ಆಗಿ ಜಗಳ ಆಡಿದೀವಿ.
ಸೀರಿಯಸ್ ಆಗಿ ಆಡಿದ್ದೀವಿ, ಸೀರಿಯಸ್ ಆಗಿ ಆಡಿದ್ದೀವಿ.
ಆಹಾ, ಸೀರಿಯಸ್ ಆಗಿ ಆಡಿದೀವಿ, ಬಟ್ ಸೀರಿಯಸ್ ತಗೊಂಡಿಲ್ಲ. ಆ ಕ್ಷಣಕ್ಕೆ ಇಬ್ರು ತುಂಬಾ ಸೀರಿಯಸ್ ಆಗಿ ಜಗಳ ಆಡ್ತೀವಿ, ಕಿತ್ತಾಡ್ತೀವಿ, ಆಮೇಲೆ ಮತ್ತೆ ಒಂದ್ ಆಗ್ತೀವಿ. ಇದ್ದಿದ್ದೆ ಜಗಳ ಇಲ್ದಿರೋಂತ ಸಂಸಾರ ನನ್ ಪ್ರಕಾರ ನಾನು ನೋಡೇ ಇಲ್ಲ.
ಏನು
ಜಗಳ ಕಾಮನ್, ನಾವಿಬ್ರು ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಆಡ್ತೀವಿ,
ನಾನು ಅವಾಗಲೇ ಹೇಳ್ದ್ನಲ್ಲ, ಅದೇ ಎಲ್ಲದು ಅಡ್ಜಸ್ಟ್ಮೆಂಟ್ ಇದ್ದರೆ ಅಷ್ಟೇ ಸರ್ ಹೋಗುತ್ತೆ, ಏನಾಗಲ್ಲ.
ಅಡ್ಜಸ್ಟ್ಮೆಂಟ್. X alone king forty six ಅನ್ನೋರು ಕೇಳಿದ್ದೀರಾ, ಹೇಗ್ ನಡೀತಿದೆ ಇವಾಗ ನಿಮ್ ಲೈಫ್ ಅಂತ.
ಇವಾಗ ಹೇಳಿದ್ವಲ್ಲ ಅದೇ ಸೇಮ್.
ನಿಜ ಅದೇ ಚೆನ್ನಾಗಿ ನಡೀತಿದೆ.
ಬಿಟ್ಟು ನೈನ್ ತ್ರೀ ಫೈವ್ ತ್ರೀ ಅನ್ನೋರು ಕೇಳಿದ್ದೀರಾ, ಅಕ್ಕ ನಿಮ್ಮಿಬ್ಬರು ಪ್ರೀತಿಗೆ ದುಶ್ಮನ್ ಯಾರಾದ್ರೂ ಇದ್ರ ಅಂತ. ಫಸ್ಟು ನಾವು ಪ್ರೀತಿ ಮಾಡ್ಬೇಕಾದ್ರೆ ಪ್ರತಿಯೊಬ್ರು ನಮ್ಮ ಕಣ್ಣಿಗೆ ದುಶ್ಮನ್ ಆಗೇ ಕಾಣ್ತಾ ಇದ್ರು.
ದುಶ್ಮನ್ ಎಲ್ಲ ಆಡ್ಕೋತಾರೆ, ಬರೀ ಆಡ್ಕಂದ್ರು ಸಖತ್ ಆಡ್ಕೋತಾರೆ, ಅದೊಂದು ಬೇಜಾರಾಯಿತು ಅಷ್ಟೇ, ಇನ್ನೇನಿಲ್ಲ.
ಯಾಕಂದ್ರೆ
ದುಶ್ಮನ್ ದುಶ್ಮನ್ ಇದ್ರೂ ಬೇಜಾರಾಗಲ್ಲ, ಬಟ್ ಆಡ್ಕೊಳ್ತಾರಲ್ಲ ಅದು ಹೆವಿ ಬೇಜಾರಾಗುತ್ತೆ ಯಾರಿಗೇ ಆಗಲಿ. ದುಶ್ಮನ್ ಇದ್ರೆ ಮಾತಲ್ಲಿ ನಿನ್ನ ನೀನು ಹೊಡೆದಾಡಿ ಏನೋ ಮಾಡ್ಕೋಬೋದು, ಸರಿ ಮಾಡ್ಕೋಬೋದು. ಬಟ್ ಆಡ್ಕೊಳ್ಳೋರು ಮಾತ್ರ ಯಾವತ್ತೂ ಚೇಂಜ್ ಮಾಡ್ಕೋಬೇಡ, ಚೇಂಜ್ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಆಡ್ಕೋರು ಇರಬೇಕು, ದೇವರು ನಮ್ಮನ್ನ ಎಲ್ಲ ಕರ್ಕೊಂಡು ಹೋಗಿರ್ತಾನೆ.
ಹೇಳಿ, ಫಸ್ಟ್ ಫಸ್ಟ್ ನಾವು ಮದುವೆ ಆಗಿರೋದು ಈಗಲೂ ಸಹ ನಮ್ಮ ಫ್ಯಾಮಿಲಿಲಿ ಎಷ್ಟೋ ಜನಕ್ಕೆ ಇಷ್ಟ ಇಲ್ಲ.
ಅವ್ರು ಅವ್ರ ಫ್ಯಾಮಿಲಿ ಆಡ್ಕೊಂಡವ್ರೆ, ನಮ್ಮ ಫ್ಯಾಮಿಲಿಯಲ್ಲಂತೂ ಕೇಳೋಕ್ಕೆ ಹೋಗ್ಬೇಡ್ರಿ. ಅದು ಇವಾಗಲೂ ಸೇಮ್.
ಎರಡು ಫ್ಯಾಮಿಲಿಲೂ ಆಡ್ಕೊಂಡವ್ರೆ, ಯಾಕೆ ಸುಳ್ಳು ಹೇಳ್ಬೇಕು?
ನಾನು ಅದಕ್ಕೆ ಅವ್ರ ಬಗ್ಗೆ ಕೇರ್ ಮಾಡಲ್ಲ, ಫಸ್ಟ್ ಇರ್ತಾರೆ.
ದುಶ್ಮನ್ ಪ್ರತಿಯೊಬ್ರು. ಇವಾಗ ಆಚೆಕಡೆ ಎಲ್ರು ನಗ್ನಾಗ್ತಾ ಇರ್ತಾರೆ, ಬಟ್ ಒಳಗಡೆಯಿಂದ ಎಲ್ರು ಕೆಟ್ಟದ್ನೇ ಬಯಸ್ತಾರೆ. ಆ ಜನಗಳು ಇರೋದೇ ಹಾಗೆ, ಏನ್ ತ ಮಾಡಕ್ಕಾಗಲ್ಲ, ಎಲ್ರು ದುಶ್ಮನ್ಗಳೇ ಹಂಗೆ ಒಂದ್ ಮಟ್ಟಿಗೆ ಲೆಕ್ಕ ಹಾಕೋದಾದ್ರೆ.
ಅದಕ್ಕೆ ನಮಗೆ ಒಬ್ಬ ಮನುಷ್ಯ ಬೇಕಾದ್ರೆ ಡೈರೆಕ್ಟಾಗಿ ಬಂದು ನನ್ಗೆ ನೀನು ಆಗಲ್ಲ ಹಂಗೆ ಹಿಂಗೆ ಅಂತಂದ್ರೆ ಬೇಜಾರಾಗಲ್ಲ, ಬಟ್ಟು ಮುಂದೆನೇ ಚೆನ್ನಾಗಿದ್ಬಿಟ್ಟು ಹಿಂದೆ ಆಡ್ಕೊಂಬಿಡ್ತಾರೆ.
ಹಿಂದೆ ಹಿಂದೆಗಡೆ ನಮ್ಮ ಬಗ್ಗೆ.
ಅದೊಂದು ನನಗೆ ಜೀವನದಲ್ಲಿ ಅಷ್ಟೇ, ಯಾವಾಗಲೂ ಅಷ್ಟೇ, ಅದು ಇಡಿಸ್ಲಾರತ್ತ ನನಗೆ ಅದೊಂದೇ.
ನೆಕ್ಸ್ಟ್ ಕ್ವಶನ್ ಬಂದು ಮಧು ಅಪ್ಪು ಟ್ವೆಂಟಿ ಅನ್ನೋರು ಕೇಳಿದ್ದೀರಾ, ಬೇರೆ ಕ್ಯಾಸ್ಟ್ ಇದ್ರು ಮದುವೆಗೆ ನಿಮ್ಮ ಮನೇಲಿ ಹೇಗೆ ಒಪ್ಕೊಂಡ್ರು ಕಾವ್ಯ ಅವರೇ, ನಮಗೂ ಸಜೆಸ್ಟ್ ಮಾಡಿ. ಬೇರೆ ಕ್ಯಾಸ್ಟ್ ಇತ್ತು ಅಂತ ಹೇಳ್ಬಿಟ್ಟು, ಇವಾಗ ಬೇರೆ ಕ್ಯಾಸ್ಟ್ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಪ್ರೀತಿನ ಅಷ್ಟು ಸುಲಭವಾಗಿ ನಾವು ತ್ಯಾಗ ಮಾಡಿದ್ರೆ, ಜಾತಿಗೋಸ್ಕರ ನಮ್ಮ ಪ್ರೀತಿನ ತ್ಯಾಗ ಮಾಡಿದ್ರೆ ಪ್ರೀತಿನೇ ಅನ್ನಿಸ್ಕೊಳ್ಳಲ್ಲ.
ನಾವು ಫಸ್ಟೇ
ಆ ಅದು ಸಜೆಷನ್ ಅಂತ ಏನಿಲ್ಲ, ನಿಮ್ ಪ್ರೀತಿನ ನೀವು ಪಡ್ಕೋಬೇಕಾದ್ರೆ ಎಷ್ಟು ಬೇಕಾದ್ರೂ ಕಷ್ಟ ಅನುಭವಿಸ್ಬೇಕು. ನಾನು ಅಷ್ಟೇ, ನಾನು ಕ್ಯಾಸ್ಟಿಸಮ್ ಅಂತ ಬಂದಾಗ ನಮ್ಮ ಮನೇಲಿ ಕ್ಯಾಸ್ಟ್ ವಿಚಾರಕ್ಕೇನೆ ನಮ್ಮ ಮನೇಲಿ ಒಪ್ಲಿಲ್ಲ, ಒಡಿದ್ರು, ಬಡಿದ್ರು, ಬೈದ್ರು, ಆಡ್ಕೊಂಡ್ರು ಕೆಲವೊಬ್ರು ಫ್ಯಾಮಿಲಿ ಮೆಂಬರ್ಸ್. ಬಟ್ ನಾನು ಅದು ಯಾವ್ದಕ್ಕೂ ತಲೆನೇ ಕೆಡ್ಸ್ಕೊಳ್ಳಿಲ್ಲ. ನಾನು ಎಷ್ಟು ಹೊಡಿದ್ರ ಹೊಡೀರಿ, ಹೊಡಿಯೋರು ಎಷ್ಟಂತ ಹೊಡಿತಾರೆ, ಸಾಯಿಸೋರು ಎಷ್ಟಂತ ಹೋಗ್ಲಿ ಬಿಡು, ನಾನು ಪ್ರೀತಿ ಮಾಡಿದ್ದೀನಿ, ಸೊ ಮದ್ವೆ ಆದ್ರೆ ಅವನೇ ಮದ್ವೆ ಆಗ್ಬೇಕು, ಇಲ್ಲ ಸತ್ತೋಗ್ಬಿಡ್ಬೇಕಂತ ಅನ್ಕೊಂಡ್ಬಿಟ್ಟಿದ್ದೆ. ನಾನು ಆಲ್ರೆಡಿ ಫಿಕ್ಸ್ ಆಗಿದ್ದೆ ನಾನು. ಸೊ ಫಸ್ಟ್ ಲವ್ವೇ ಅವನಾಗಿದ್ದ ನನಗೆ. ಇನ್ ಕೆಲವ್ರು ಎಷ್ಟೋ ಜನ ಹೇಳಿದ್ರು ಅವಳಿಗೆ ಜಸ್ಟ್ ಅಟ್ರಾಕ್ಷನ್ ಅಷ್ಟೇ ನಿನ್ ಮೇಲೆ, ಜಸ್ಟ್ ಕ್ರಶ್ ಅಷ್ಟೇ, ಇನ್ನು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಳೆ ಅಂತ ಹೇಳ್ತಿದ್ರು.
ಎಲ್ಲ ಹ್ಞೂ
ಸೊ ನಾನ್ ಪ್ರೂವ್ ಮಾಡಿದೆ ಮದ್ವೆ ಆಗಿ. ಆ, ಮನ್ಸಿಂದ ನಿಜವಾಗ್ಲೂ ಪ್ರೀತಿ ಹುಟ್ಟಿದ್ರೆ ಅದು ಅಟ್ರಾಕ್ಷನ್ ಕ್ರಶ್ ಅದೇನು ಎಲ್ಲ ಸುಳ್ಳು. ಮನ್ಸಿಂದ ಇಲ್ಲಿ ಪ್ರೀತಿ ಹುಟ್ಟಿದ್ರೆ ಅದು ನಿಜವಾಗ್ಲೂ ನೆರವೇರೇ ಇರುತ್ತೆ. ಸೊ ಅಷ್ಟೇ.
ಅದಕ್ಕೆ ಎಲ್ಲರೂ ಮನಸ್ಸಿಂದ ಪ್ರೀತಿ ಮಾಡಿ ಅವಾಗ ಗೊತ್ತಾಗುತ್ತೆ.
ಹ್ಮ್ ಮನೆಯಲ್ಲಿ ಕ್ಯಾಸ್ಟ್ ಹೇಗ್ ಒಪ್ಸ್ದೆ ಅಂತಂದ್ರೆ ಯಾರು ಒಪ್ಪಲ್ಲ ಸಡನ್ ಆಗಿ. ನಿಮ್ ಮನೇಲಾಯ್ತು ನಮ್ಮ ಮನೇಲಿ ಆಗ್ಲಿ ಯಾರು ಒಪ್ಪಲ್ಲ. ನನಗೆ ಇಂಟೆನ್ಷನ್ ಇದ್ದಿದ್ದೇನಪ್ಪಾ ಅಂತಂದ್ರೆ, ನನಗೆ ನಮ್ಮ ಅಪ್ಪ ಅಮ್ಮ ಮೇನ್ ಇಬ್ರು, ಅವ್ರಿಬ್ರನ್ನ ಒಪ್ಸ್ಬೇಕನ್ನೋದು ನನ್ನ ಮೈಂಡಲ್ಲಿ ಇತ್ತು. ಅವ್ರಿಬ್ರನ್ನ ಒಪ್ಸ್ದೆ, ಮದ್ವೆ ಆದೆ. ರಿಲೇಟಿವ್ಸ್ ನಮ್ಮ ಅಪ್ಪ ಅಮ್ಮ ಒಪ್ಕೊಂಡ್ಮೇಲೆ ಅವ್ರದ್ದಿನ್ನೇನು, ಅವ್ರು ಬರ್ಲೇಬೇಕು ಮದ್ವೆಗೆ. ಸೊ ಎಲ್ರು ಬಂದಿದ್ರು. ಮೇನ್ ಆಗಿ ನಮ್ಮಮ್ಮಂಗೆ ಇವನ್ ಗುಣ ಇಷ್ಟ ಆಯ್ತು, ಸೊ ಅದಕ್ಕೋಸ್ಕರ ಒಪ್ಕೊಂಡ್ರು. ಆ ಎಂತ ಕ್ಯಾಸ್ಟ್ ಅಂತ ಬಂದ್ರು ಮಗಳು ಜೀವನ ಅಂತ ಬಂದ್ರೆ ಅವ್ರಿಗೆ ಒಳ್ಳೆ ಅಳಿಯ, ನನಗೆ ಒಳ್ಳೆ ಗಂಡ ಮುಖ್ಯ. ಸೊ ಅವ್ರು ಅದನ್ನ ಯೋಚನೆ ಮಾಡಿದ್ರು ಅಷ್ಟೇ. ಸೊ ತುಂಬಾ ದಿವಸ ನಾನು ಕಷ್ಟಪಟ್ಟೆ, ನಾನು ವಾದ ವಿವಾದಗಳನ್ನೆಲ್ಲ ಮಾಡಿ ಓಡಿಸ್ಕೊಂಡು ಬಡಿಸ್ಕೊಂಡು ಕೊನೆಗೆ ಒಪ್ಸ್ದೆ. ನೆಕ್ಸ್ಟು ಬಿಗ್ಗೆಸ್ಟ್ ಆರ್ಮಿ ಲವರ್ ಅವ್ರು ಬಂದು ಕೇಳಿರೋದು, ಸೂಪರ್ ಜೋಡಿ, ಹಾಗೆ ಮನುಷ್ಯ ಜಾತಿ ಒಂದೇ ಅನ್ನೋದನ್ನ ತೋರ್ಸಿದ್ರಿ, ನಿಮ್ ಜೋಡಿ ಸೂಪರ್ ಅಂತ ಹಾಕಿದೀರಾ, thank you so much. ತೋರ್ಸೋದೇನಿದ್ರೆ ಎಲ್ರು ಮನುಷ್ಯರ ಜಾತಿ ಒಂದೇನೆ, ತೋರ್ಸೋದೇನಿದ್ರೆ ಜನಗಳು ಮಾಡಿರೋದಷ್ಟೇ, ಏನ್ ಮಾಡೋಕ್ಕಾಗಲ್ಲ.
ಈ ಜನಗಳು ಮಾಡಿರೋದು ಬೇರೆ ಜಾತಿ ಗೀತಿ ಅಂತ ನಾವೇನು ಮಾಡೋಕ್ಕಾಗಲ್ಲ.
ಹ್ಮ್ Akshu Lohi one two three ಅನ್ನೋರು ಕೇಳಿದ್ದೀರಾ, ಯಾಕೆ ರೀಲ್ಸ್ ಬಹಳ ಮಾಡ್ತಾ ಇಲ್ಲ ಸಿಸ್ ಆ್ಯಂಡ್ ಬ್ರೋ ಅಂತ. ಜಾಸ್ತಿ ಮಾಡೋಕ್ಕೆ
ಮಾಡಬೇಕು ಅಂತೀವಿ, ಟ್ರೆಂಡ್ ಸಾಂಗ್ ಬೇಕು. ಯಾಕಂದರೆ ಇವಾಗ ಸೂಟ್ ಆಗಲ್ಲ. ನಾವು ಕೆಲವು ಮಾಡೋಕ್ಕೆ ಹೋಗಿದ್ದೀನಿ, ಟ್ರೆಂಡ್ ಇರಲ್ಲ. ಟ್ರೆಂಡ್ ಅಂದರೆ ನಮಗೂ ಸೂಟ್ ಆಗಲ್ಲ ಅದು. ಇವಾಗ ನಾವು ಆ ಸಾಂಗಿಗೂ ನಮಗೂ ದೂರ ದೂರ ಕಾಣ್ತೀವಿ. ಟ್ರೆಂಡ್ಸ್ ಸಾಂಗ್ ಇದ್ದು ಲವ್ ಸಾಂಗ್ಗಳಿದ್ರೆ ಅವಾಗ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ ಸ್ವಲ್ಪ ಕಮ್ಮಿ ಮಾಡಿ ಅಷ್ಟೆ
ಹ್ಮ್ ಟ್ರೆಂಡಿಂಗ್ ಯಾವುದು ಇಲ್ಲ. ಇನ್ನೊಂದು ಕೆಲ್ಸಕ್ಕೆ ಹೋಗ್ತಾನೆ, ನಾನು ಒಬ್ಬಳೇ ಮಾಡೋಕ್ಕಂತೂ ಆಗಲ್ಲ.
ಸ್ವಲ್ಪ ಮಾಡ್ತೀವಿ, ಸ್ವಲ್ಪ ಸ್ವಲ್ಪ ದಿನ ಹೋಗಿ
ಹ್ಮ್ Next Vanitha Yadav double seven ಕೇಳಿದ್ದೀರಾ, which is the favourite food both of you ಅಂತ. ನನಗೆ ಫೇವ್ರೆಟ್ ಅಂತ ಯಾವುದಿಲ್ಲ, ಯಾವ ಸಿಕ್ಕಿದ್ರು ತಿಂತೀನಿ. ನಿಮಗೆ ಏನಾದರೂ ಫೇವ್ರೆಟ್ ಫುಡ್ ಅಂತ ಇದೆಯಾ?
ಎಲ್ಲ.
ಬಟ್ ಲೈಟಾಗಿ ನಾನು ಜಾಸ್ತಿ ಇಷ್ಟಪಡೋದಂತ ಅಂದರೆ ದೋಸೆ ಮತ್ತು ಚಪಾತಿ. ನಿಂದೊಂದು ಹೇಳ್ಬಿಡು.
ಅಂದ ಸ್ವೀಟ್, ಸ್ವೀಟಲ್ಲಿ ನಂಗೆ ಇಷ್ಟ.
ಏನು ಪಾಯಸ ಆ ಥರದ್ದು ಇಷ್ಟ, ಪಾಯಸ ಇಷ್ಟ
ಹ್ಞೂ ಇಲ್ಲಾಂದ್ರೆ ಅದು ಬಿಟ್ಟರೆ ಮಟನ್ ಅಷ್ಟೇ, ಯಾವ್ದು ತಿನ್ನಲ್ಲ.
ಅವನಿಗಿಷ್ಟ. Next Ranjitha eight nine zero seven ಅನ್ನೋರು ಕೇಳಿದ್ದೀರಾ, ನಿಮ್ಮ ಪೇರೆಂಟ್ಸ್ ನೆನಪಾಗಲ್ವಾ, ಮಿಸ್ ಮಾಡ್ಕೋತಿಲ್ವಾ ಅಂತ. ಮಿಸ್ ಮಾಡ್ಕೊಳಕ್ ಏನ್ ಬಂತು, ನಾವು ಒಪ್ಸೆ ಮದ್ವೆ ಆಗಿರೋದು, ನಾವು ಅವ್ರ ಮನೆಗೆ ಹೋಗ್ತೀವಿ, ಅವ್ರ ನಮ್ಮ ಮನೆಗೆ ಬರೋದು.
ಆಲ್ಮೋಸ್ಟು ಜನಕ್ಕೆ ನಾವು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ. ನಾವು ಯಾವತ್ತೂ ಓಡೋಗಿ ಮದುವೆ ಆಗಿಲ್ಲ, ಮನೇಲೂ ಒಪ್ಸಿದೀವಿ ಅರ್ಧ. ಓಕೆನಾ, ನಾನು ಈ ಥರ ಒಂದು ಸ್ವಲ್ಪ ಚಾಲೆಂಜ್ಗಳು ಮಾಡಿ ನಾನು ಈ ಥರ ಬದುಕ್ತೀನಿ, ಏನಾದ್ರು ಈ ಥರ ಬದುಕಲಿ ಅಂದ್ರೆ ಹಂಗೆ ಹಿಂಗೆ ಅಂತ ಏನೇನೋ ಸ್ವಲ್ಪ ಚಾಲೆಂಜ್ ಮಾಡಿ ನಾವು ಮನೇಲಿ ಎರಡು ಕಡೆ ಮನೇಲಿ ಒಪ್ಸಿ ಎರಡು ಕಡೆನೂ ಇಬ್ಬರು ನಿಂತು ಇಬ್ಬರು ಅಕ್ಷತೆ ಕಾಳು ಹಾಕೋರೆ.
ಹ್ಮ್
ಅದು ವೀಡಿಯೋನೂ ಇದೆ, ತೋರಿಸಿದ್ವಿ. ಕೆಲವ್ರು ಏನು ಅನ್ಕೊಂಬಿಟ್ರೆ ಓಡ್ ಬಂದಿದ್ದೀವಿ, ಓಡ್ ಬಂದಿಲ್ಲ, ಇಬ್ರಿಗೂ ಗೊತ್ತು ಅಷ್ಟೇ.
ಇಲ್ಲ, ಓಡ್ ಬಂದಿದ್ರೆ ಅಷ್ಟ್ ಜನ ಇರ್ತಿರ್ಲಿಲ್ಲ ಮದ್ವೆಯಲ್ಲಿ. ಆ
ಸುಮ್ಮನೆ ಓಡ್ ಬಂದರೆ ಮತ್ತೆ ಅದೊಂದು ತಲೆನೋವು.
ನೆನ್ಪಾಗಕ್ಕೆ ನಾವಿಲ್ಲೇ ಹತ್ರದಲ್ಲಿದ್ದೀವಿ, ನಮ್ಮ ಅಮ್ಮನ ಮನೆನೂ ಹತ್ರ ಇವ್ರಮ್ಮನ ಮನೆನೂ ಹತ್ರ, ನಾವು ಏನ್ ಐದು ನಿಮಿಷನೂ ಬೇಕಾಗಿಲ್ಲ ಗಾಡೀಲಿ ಹೋಗ್ಬಿಟ್ಟು ಬರ್ತೀವಿ ಅಂತಂದ್ರೆ. ಸೊ ಮಿಸ್ ಮಾಡ್ಕೊಳ್ಳೋ ಆ ಥರ ಅಂತ ಎಲ್ಲ ಏನಿಲ್ಲ.
ಏನಿಲ್ಲ,
ಎಸ್, ಅವ್ರು ನಮ್ಮ ಹತ್ರನೇ ಇದ್ದಾರೆ. ನೆಕ್ಸ್ಟು ಇದೇನೋ ಹೆಸರು ಡಿಫ್ರೆಂಟ್ ಆಗಿದೆ, ನೀವೇ ನೋಡ್ಕೊಬಿಡಿ ಇದೇನೋ ಹೆಸರು ಅಂತ.
ಕಾಣಲ್ಲ. ಅದು
ಕಾಣಲ್ಲ ಅನ್ನೋಕ್ಕಿಂತ ಏನೇನೋ ಲೆಟರ್ಸ್ ಎಲ್ಲ ಹಾಕ್ಸಿದ್ದಾರೆ. ಒಟ್ಟಿನಲ್ಲಿ ಲಾಸ್ಟಲ್ಲಿ ಹರ್ಷಿತಾ ಅಂತ ಇದೆ. ಸೊ ಮುಂದಕ್ಕೆ ಏನು ಹಿಂದೆ ಹಾಕಿದೆ ಅಂತ ಗೊತ್ತಿಲ್ಲ.
ಕ್ವಶನ್ ಹೇಳು, ಕ್ವಶನ್ ಹೇಳು ಅಷ್ಟೇ.
ಮದ್ವೆ ಆದ್ಮೇಲೆ ನೀವಿಬ್ರು ಇಷ್ಟು ಕಾನ್ಫಿಡೆನ್ಸ್ ಆಗಿ ಲೀಡ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಾರೆ. ಮದ್ವೆ ಆದ್ಮೇಲೆ ಕಾನ್ಫಿಡೆನ್ಸ್ ಬರೋದೇ ಇವ್ ನನ್ನ ಚೆನ್ನಾಗಿ ನೋಡ್ಕೊಂತಾನೆ ಅಂತ. ನಾನು ಇವನ್ ಮೇಲೆ ಇಟ್ಟಿರೋ ನಂಬಿಕೆನೆ ನನಗೆ ಇಲ್ಲಿವರೆಗೂ ಲೈಫ್ ಲೀಡ್ ಮಾಡಕ್ ಹೆಲ್ಪ್ ಮಾಡಿರೋದು ಅಷ್ಟೇ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಸೊ ಇವನಿಗೆ ನನ್ನ ಮೇಲೆ ಕಾನ್ಫಿಡೆನ್ಸು, ಏನಾದರೂ ಬಿಟ್ಟೋಗಲ್ಲ ಬಿಟ್ಟೋಗಲ್ಲ ನಾನು ಅಂತ. ನನಗೆ ಇವನ್ ಮೇಲೆ ಕಾನ್ಫಿಡೆನ್ಸು, ನನಗೆ ಎಷ್ಟೇ ಕಷ್ಟ ಬಂದರೂ ಚೆನ್ನಾಗಿ ನೋಡ್ಕೊಂತಾನೆ ಅಂತ. ಇದ್ರ ಮೇಲೆ ನಮ್ಮ ಜೀವನ ನಡೀತಿದೆ. Mister unlucky boy two five one ಅವ್ರು ಕೇಳಿದ್ದೀರಾ, ನಿಮ್ಮ ಪ್ರಕಾರ ಲವ್ ಅಂದ್ರೆ ಅಂತ ಕೇಳಿದ್ದೀರಾ. ನನ್ನ ಪ್ರಕಾರ ಲವ್ ಅಂತ ಅಂದ್ರೆ ನಂಬಿಕೆ. ಅದೊಂದು ಪದ ಸಾಕು, ನಂಬಿಕೆ ಅಷ್ಟೇ. ಪ್ರೀತಿ ಅಂದ್ರೆ ನಂಬಿಕೆ. ನಿನ್ ಪ್ರಕಾರ ಲವ್ ಅಂದ್ರೆ?
ನನ್ನ ಪ್ರಕಾರ ಲವ್ ಅಂದರೆ ಲವ್ವೇ, ಇನ್ನೇನಿಲ್ಲ. ಅದು ಎರಡು ಅಕ್ಷರ ಇರುತ್ತೆ, ಬಟ್ ಅದರಲ್ಲಿ ತುಂಬ ಇದೆ, ತುಂಬ ಅರ್ಥ ಇದೆ.
ತುಂಬಾ ಅರ್ಥ ಇರುತ್ತೆ, ಅದನ್ನ ಒಂದು ವರ್ಡಲ್ಲೇ ಹೇಳಕ್ಕಾಗಲ್ಲ.
ಒಂದು ವರ್ಲ್ಡ್ ಆಗಲ್ಲ, ಅದು ಎರಡೇ ಅಕ್ಷರ, ಬಟ್ ಲೈಫು ತುಂಬ ಐತೆ ಅದರಲ್ಲಿ.
ಹ್ಮ್
ಆಳಕ್ಕೆ ಹೋದಾಗಲೇ ಗೊತ್ತಾಗೋದು ಅದು ಏನು ಅಂತ ಲವ್ ಅಂತ ಗೊತ್ತಾಗೋದು.
X O shiny X girl X O ಅವ್ರು ಕೇಳಿದ್ದೀರಾ, ನಿಮ್ಮ ಲೈಫ್ ನಿಮ್ಮ ಲೈಫ್ ಅಣ್ಣ ದೊಡ್ಡ ಮನೆ ಮೇಲೆ ಎಲ್ಲ ಬ್ಯಾಲೆನ್ಸ್ ಆಗುತ್ತಾ ಅಥವಾ ಯಾವ ಥರ ಬ್ಯಾಲೆನ್ಸ್ ಮಾಡ್ತಿದ್ದೀರಾ?
ಏನಂದ್ರೆ
ಹಾ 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 ಸಾರಿ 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 ನಿಮ್ಮ ಲೈಫ್ ದುಡಿಮೆ ಮೇಲೆ ಎಲ್ಲ ಬ್ಯಾಲೆನ್ಸ್ ಆಗ್ತಿದ್ಯಾ ಅಥವಾ ಎಲ್ಲ ಯಾವ ಥರ ಬ್ಯಾಲೆನ್ಸ್ ಮಾಡ್ತೀರಾ? ಕೆಲವೊಬ್ರು ಶಾರ್ಟ್ ಫಾರ್ಮಲ್ಲಿ ಹಾಕಿದ್ದೀರಾ, ನನ್ಗೆ ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲ. ಸೊ ಫುಲ್ ಹಾಕಿ ದೊಡ್ಡ ಮನೆ ಅಂತ ಅದು ಬಂದಿದೆ. ಸೊ ಅದು ದೊಡ್ಡ ಮನೆ ಅಲ್ಲ, ದುಡಿಮೆ.
ಹ್ಞೂ ದುಡಿಮೆನೇ ಮೇನ್, ಎಲ್ಲರಿಗೂ ದುಡಿಮೆನೇ ಮೇನ್.
ದುಡಿಮೆಯಿಂದನೇ
ಯಾಕಂದರೆ ನೀವು ನೀನು ಬೇರೆ ರೀತಿಲಿ ಸಂಪಾದನೆ ಮಾಡ್ರೆ ಅದು ನಿನ್ಗೆ ಎಷ್ಟೋ ದುಡ್ಡು ಬರ್ತವೆ, ಬಟ್ ನೀನು ಹತ್ತು ರೂಪಾಯಿ ದುಡಿದ್ರೆ ಅದ್ರಲ್ಲಿ ಬೇರೆ ಥರ ಮಜಾ.
ಹ್ಮ್
ಅದಕ್ಕೆ ಹೇಳೋದು ಎಲ್ಲರಿಗೂ ನಾನು ಏನು ಹೇಳೋದು ಅಂದ್ರೆ ದುಡ್ಕೊಂಡು ತಿನ್ಬೇಕು ಅಷ್ಟೇ.
ನಾವು ದುಡ್ದು ನಾವು ತಿನ್ನೋದು.
ಏಜ್ ಇರುವಾಗ ದುಡ್ಕೊಂಡು ತಿನ್ನಬೇಕು. ಒಂದು ನಲ್ವತ್ತು
ಯೂಟ್ಯೂಬ್ ರೀಲ್ಸ್ ಇದೆಲ್ಲ ಟೆಂಪರರಿ, ಬಟ್ ನಾವು ದುಡ್ಕೊಂಡ್ ತಿನ್ನೋದೇ ಪರ್ಮನೆಂಟ್.
ಅಷ್ಟೇ, ಅವೆಲ್ಲ ಲೆಕ್ಕ ಇಲ್ಲ. ಇವಾಗ ಬರ್ತವೆ, ಅದು ವ್ಯವಸ್ಥೆ ಬಿದ್ದೋಯ್ತವೆ ಅಷ್ಟೇ ಅಷ್ಟೇ.
ನಾಳೆ ನಾವು ಬಿದ್ರೆ ಅವು ನಮ್ಮ ಜೊತೆ ಹೋಗ್ತವೆ, ಬಟ್ ನಾವು ದುಡಿಯೋದೇ ಇಂಪಾರ್ಟೆಂಟ್ ಅಷ್ಟೇ.
ಇದೇ ನಮ್ಮ ಫಸ್ಟ್ ಕೆಲಸನೇ ಇಂಪಾರ್ಟೆಂಟ್. ನಾನು ಹೇಳೋದು ಎಲ್ಲರೂ ಲೈಫ್ ಬ್ಯಾಲೆನ್ಸ್ ಆಗುತ್ತೆ.
ನಮ್ ನಮ್ ದುಡಿಮೆಯಿಂದನೇ ನಮ್ಮ ಲೈಫ್ ಬ್ಯಾಲೆನ್ಸ್ ಆಗ್ತಾರೆ. ಕಾವ್ಯ ಎಂ ಕೆ ಅನ್ನೋರು ಕೇಳಿದ್ದೀರಾ, ನಿಮ್ಗೆ ನೀವು ಮಾಡಿರೋ ರೀಲ್ಸ್ ಅಲ್ಲಿ ಯಾವ್ದು ತುಂಬಾ ಇಷ್ಟ ಅಂತ ಹೇಳಿ ಅಂತ. ನಾವು ಮಾಡಿರ್ತೀವಿ ಅಂತಂದ್ರೆ ನಮ್ಗೆ ಪ್ರತಿಯೊಂದು ಇಷ್ಟ.
ನನಗೆ ಪ್ರತಿಯೊಂದು ಏನು ಆ ಥರ ಇಷ್ಟ ಅನ್ಸಲ್ಲ, ಯಾಕಂದ್ರೆ ಎಲ್ಲ ನಿಮ್ಗೆ ಇಷ್ಟ ಆದಿದೆ ನಮ್ಗೆ ಇಷ್ಟ. ನಾನು ಯಾವಾಗಲೂ ಅಷ್ಟೇ, ಯಾವಾಗಲೂ ನಾನು ವೀಡಿಯೋ ಮಾಡೋಕ್ಕೆ ಹೋದಾಗಲೂ ನೀವು ಯಾವಾಗ ನಮ್ಮ ಕಮೆಂಟ್ಗಳೆಲ್ಲ ಹಾಕ್ತಿರಲ್ಲ, ಆ ಕಮೆಂಟು ಲೈಕಿಂದನೇ ನಾನು ನಿಮಗೆ ಡೆಡಿಕೇಟ್ ಮಾಡೋದು. ನೀವು ಚೆನ್ನಾಗಿ ಪಟ್ಟು ನಾನು ನೆಕ್ಸ್ಟ್ ಹೇಳಿದಾಗ ನಾನು ಇನ್ನೂ ಮಾಡಬೇಕು ಮಾಡಬೇಕು ಅನಿಸುತ್ತೆ. ಅದಕ್ಕೆ ನಿಮ್ಮ ಇಷ್ಟ ನಮ್ಮ ಇಷ್ಟ ಅಷ್ಟೇ ನಾನು ಹೇಳೋದು. ನಿಮ್ಗೆ ಯಾವ ಥರ ಇಷ್ಟ ಹೇಳ್ಬಿಡೋಣ.
ನನಗೆ ಎಲ್ಲ ರೀಲ್ಸು ಇಷ್ಟ, ನಾವು ಮಾಡಿರೋ ಪ್ರತಿಯೊಂದು ಕೂಡ ನನಗೆ ಇಷ್ಟ ಆಗುತ್ತೆ. ನಮ್ಗೆ ಇಷ್ಟ ಆಗಿ ಓಕೆ ಆದ್ರೆ ನಾವು ಆಮೇಲೆ ರೀಲ್ಸ್ ಬಿಡೋದು. ಬಟ್ ತುಂಬಾ ಇಷ್ಟ ಅಂತಂದ್ರೆ ನನಗೆ ನಮ್ಮ ಮ್ಯಾರೇಜ್ ಅಲ್ಲಿ ಮಾಡಿರುವಂಥ ರೀಲ್ಸ್ ಒಂದೇನಿದೆ, ವಾಕಿಂಗ್ ಅಲ್ಲಿ ನಡ್ಕೊ ಬರ್ತೀವಿ ಇಬ್ರು ಮದುವೆ ಆದ್ಮೇಲೆ, ಅದು ಇಷ್ಟ ನನಗೆ. Savita double eight five zero ಅನ್ನೋರು ಕೇಳಿದ್ದೀರಾ, ನಿಮ್ಮ ಬಗ್ಗೆ ಒಂದು ಟ್ರೋಲ್ ಪೇಜ್ ತುಂಬಾ ಬ್ಯಾಡ್ ಪೋಸ್ಟ್ ಮಾಡ್ತಿದೆ, ಗೊತ್ತಿದೆಯಾ ನಿಮಗೆ ಅಂತ. ಹೌದು, ನನಗೆ ಗೊತ್ತಿದೆ. ಆ, ಇದು ಅಮ್ಮಿಗೂ ಕೂಡ ನಾನು ಹೇಳಿಲ್ಲ. ಯೂಶಲಿ ಏನಪ್ಪ ಏನಪ್ಪ ಅಂತಂದ್ರೆ ಅವರು ನನ್ನ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ಫಸ್ಟ್ ಕ್ಯಾಸ್ಟ್ ಬಗ್ಗೆ ಕಮೆಂಟ್ ಹಾಕಿದ್ರು. ಬೇರೆ ಯಾರೋ ಸಿಗ್ಲಿಲ್ವಾ ಇವಳಿಗೆ, ಅವ್ನ್ ಏನೇನೋ ಸಮಥಿಂಗ್ ಸಮಥಿಂಗ್ ಬೇಡ ಅವನ ಜೊತೆನೋ ಹೋಗಿದ್ದಾಳೆ ಅಂತ, ಬೇರೆ ಯಾರು ಗೌಡ್ರಿಗೂ ಸಿಗ್ಲಿಲ್ವಾ ಅಂತ ಕಮೆಂಟ್ ಹಾಕಿದ್ದ. ಸೊ ಅದಕ್ಕೆ ನಾನು ಸರಿಯಾಗಿ ರಿಪ್ಲೈ ಕೊಟ್ಟಿದ್ದೀನಿ. ಸೊ ಅವನೆಷ್ಟು ವಲ್ಗರಾಗಿ ಮಾತಾಡಿದ್ನೋ ಅದು ಡಬಲ್ ವಲ್ಗರಾಗಿ ನಾನು ರಿಪ್ಲೈ ಕೊಟ್ಟೆ. ಸೊ ಅದಕ್ಕೆ ಅವ್ರು ಹುಡ್ಕೊಂಡು ಟ್ರೋಲ್ ಮಾಡ್ತಿದ್ದಾರೆ, ಬೇಜಾರೇನಿಲ್ಲ. ಒಬ್ರು ಟ್ರೋಲ್ ಮಾಡಿದ್ರೆ ಅದಲ್ಲ. ಇವಾಗ ರೀಸನ್ ಇಲ್ಲದೆ ಟ್ರೋಲ್ ಮಾಡೋರು ಟ್ರೋಲರ್ ಅಂತ ಹೇಗೆ ಅನ್ಸ್ಕೊಂತಾರೆ? ಸೊ ರೀಸನ್ ಇರಬೇಕು. ಇನ್ ಕೆಲವ್ರು ಹೇಳ್ತಾರೆ ಹುಡುಗಿರಂದ್ರೆ ಮೈ ತುಂಬಾ ಬಟ್ಟೆ ಹಾಕೊಂಡು ನೆಟ್ಟಿಗೆ ರೀಲ್ಸ್ ಮಾಡಿದ್ರೆ ಯಾರು ಹುಡುಗರು ಟ್ರೋಲ್ ಮಾಡ್ತಾರೆ ಅಂತ ಅಂತಾರೆ.
ಹೆಂಗೆ ಹಾಕಿರೂ ತಪ್ಪೆ,
ಹೆಂಗ್ ಮಾಡಿದ್ರು ಟ್ರೋಲ್ ಮಾಡೇ ಮಾಡ್ತಾರೆ. ಅದ್ರಲ್ಲೂ ಇವ್ರು ನನಗೆ ಪರ್ಸನಲಿ ಕಮೆಂಟ್ ಹಾಕಿರೋದು ನಿಜ ತುಂಬಾ ಕೆಟ್ಟ ಕೋಪ ಬಂತು. ನಾನು ಅದಕ್ಕೆ ರಿಯಾಕ್ಟ್ ಮಾಡಿದೆ. ರಿಯಾಕ್ಟ್ ಮಾಡಿದ್ನ ಉಡ್ಕೊಂಡು ಅವ್ರು ನಮ್ಮ ಬಗ್ಗೆನೇ ಟ್ರೋಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತಲೆ ಕೆಡ್ಸ್ಕೊಳ್ಳೋವಲ್ಲ ನಾನು ಅಷ್ಟೇ.
ಒಳ್ಳೇದಾಗಲಿ ಅಂತ ಹೇಳ್ತೀನಿ ನಾನು ಅಷ್ಟೇ.
ಮಾಡಿದ್ರೆ ಮಾಡ್ಲಿ, ಆ ಆದ್ರೆ ನಾನಂತೂ ನಮ್ಮಿಂದ ಬೆಳಿತಾರೆ ಅಂತ ಹೇಳಕ್ ಹೋಗಲ್ಲ ನಾನು. ಸೊ ನಮ್ಗೇನ್ ಟ್ರೋಲ್ ಮಾಡ್ತಿದ್ದಾರೆ, ನಾಳೆ ಅವ್ರ ಮನೆ ಹೆಣ್ಮಕ್ಳಿಗೆ ಇನ್ನೊಬ್ಬ ಬಂದೇನೋ ಮಾಡಿರ್ತಾನೆ ಅಷ್ಟೇ. ಅಲ್ಲಿ ಕರ್ಮ ಅನ್ನೋದು ಅವ್ರಿಗವ್ರಿಗೆ ತೋರಿಸುತ್ತೆ. ನಾನು ಕರೆಕ್ಟಾಗಿ ಮಾತಾಡಿದೆ. ಸೊ ನನಗೆ ಕ್ಯಾಸ್ಟಿಸಮ್ ಇಷ್ಟ ಆಗಲಿಲ್ಲ ಅವ್ರು ಮಾತಾಡಿದ್ದು, ನಾನು ಅದಕ್ಕೆ ತಿರುಗಿ ಉತ್ತರ ಕೊಟ್ಟೆ. ಅವ್ರಿಗೆ ಇಷ್ಟ ಆಗಲಿಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗಲ್ಲ, ಟ್ರೋಲ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಅಷ್ಟೇ.
ನೆಕ್ಸ್ಟು ಸ್ಟೆಲ್ಲಾ ಲಕ್ಷ್ಮಣ್ ಅನ್ನೋರೊಬ್ರು ಕೇಳಿದ್ದೀರಾ, ನೀವಿನ್ನೂ ಫ್ಯಾಮಿಲಿ ಪ್ಲ್ಯಾನ್ ಮಾಡಿಲ್ವಾ ಅಂತ. ನಿಜವಾಗ್ಲೂ ಫ್ಯಾಮಿಲಿ ಪ್ಲ್ಯಾನ್ ಇನ್ನೂ ಮಾಡಿಲ್ಲ. ಯಾಕಪ್ಪ ಅಂತಂದರೆ ಫ್ಯಾಮಿಲಿ ಪ್ಲ್ಯಾನ್ ಮಾಡ್ಬೇಕಂತಂದರೆ ಫಸ್ಟು ಅದನ್ನ ನಾನು ನೆಕ್ಸ್ಟ್ ಪಾರ್ಟ್ ಟು ಅಲ್ಲಿ ಹೇಳ್ತೀನಿ ನಾನು ನಿಮ್ಗೆ ಅದನ್ನು ಡೀಟೇಲಾಗಿ. ಇನ್ನೂ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಿಲ್ಲ. Next Dimple three nine two eight ಅನ್ನೋರು ಕೇಳಿದ್ದೀರಾ, ಅಕ್ಕ ಅಂಬಿ ಅಣ್ಣ ನಿಮ್ಮ ಜೊತೆ ಜಗಳ ಆಡಿದಾಗ ಅವರು ಮಾತಾಡಿಸ್ತಾರೋ ಇಲ್ಲ ನೀವೇ ಅವ್ರನ್ನ ಫಸ್ಟ್ ಮಾತಾಡಿಸ್ತೀರಾ ಅಂತ ಕೇಳಿದ್ದಾರೆ. ನಾವಿಬ್ರು ಜಗಳ ಆಡಿದಾಗ ಇಬ್ರು ಮಾತಾಡ್ಸಲ್ಲ. ಅಂದ್ರೆ ಏನಂತಂದ್ರೆ ಇವಾಗ ನಾನು ಏನೋ ಒಂದು ವಸ್ತುನ ಎಲ್ಲೋ ಇಟ್ಟಿರ್ತೀನಿ, ಇವ್ನು ಏ ಎಲ್ಲಿಟ್ಟಿದ್ಯಾ ಅಂತ ಕೇಳ್ತಾನೆ, ಹಾಗೆ ಅಲ್ಲಿ ಇಟ್ಟಿದ್ದೀನಿ ಇಲ್ಲಿ ಹಂಗೆ ಮಾತು ಸರಿ ಹೋಗ್ಬಿಡುತ್ತೆ. ಸಾರಿ ಕೇಳೋ ಅವಶ್ಯಕತೆನೇ ಇಲ್ಲ. ನಾವಿಬ್ರು ಇಲ್ಲಿವರೆಗೂ
ಸಾರಿ ಗಿರಿ ಏನು ಕೇಳಲ್ಲ, ಯಾವ್ದಾರ ಆಗಲಿ ಒಂದ್ರಲ್ಲಿ ಒಂದು ಕಾಂಪ್ರಮೈಸ್ ಏನಿಲ್ಲ.
ಕಾಂಪ್ರು ಅಷ್ಟೇ. ಈ ಕ್ಷಣ ಜಗಳ ಆಡ್ತೀವಿ, ಇವ್ನು ಬಂದು ಏ ಎಲ್ಲೇ ಇಟ್ಟಿದ್ಯಾ ಅದನ್ನ ಅಂತಂದ್ರೆ ನಾನು ಅಲ್ಲೇ ಇಟ್ಟಿದ್ದೀನಿ ಹೋಗ ಅಂತೀನಿ.
ಹ್ಞೂ
ಅಲ್ಲಿಗೆಲ್ಲ ಮತ್ತೆ ಮಾತು ಶುರು ಆಗ್ಬಿಡುತ್ತೆ ನಮ್ಮಿಬ್ರು ಮಧ್ಯೆ.
ಸ್ಟೆಪ್
ಸಾರಿ ಕೇಳಿ ಸಾರಿನ ಕೇಳ್ಕೊಳ್ಳೋಂಥ ಅಭ್ಯಾಸ ನಾವಿಬ್ರು ಮಾಡ್ಕೊಂಡಿಲ್ಲ, ಯಾರು ಸಾರಿ ಕೇಳಲ್ಲ.
ಸಣ್ಣ ಪುಟ್ಟಕ್ಕೆಲ್ಲ ಸಾರಿ ಕೇಳಬಾರ್ದು, ಕಾಮನ್ ಇರ್ಬೇಕು.
ನೆಕ್ಸ್ಟು ಸ್ಪೂಸ್ ಅಂತ ಒಬ್ರು ಕೇಳಿದ್ದೀರಾ, ಅವ್ರ ಐಡಿನೇ ಒಂಥರ ವಿಚಿತ್ರವಾಗಿದೆ, ಫಿಫ್ಟೀನ್ ಅನ್ನೋರು. ಅಕ್ಕ ನೀವು ಮದುವೆ ಆಗಿದ್ಯಾ, ಯಾವ ಏರಿಯಾ ಅಲ್ಲಿ ಇದ್ದೀರಾ? ಆ ಅಕ್ಕ ನೀವು ಮದುವೆ ಆಗಿದ್ದು ಯಾವ ಏರಿಯಾ ಅಲ್ಲಿ?
ನಮ್ಮ
ಹಾ ಅಕ್ಕ ನೀವು ಮದುವೆ ಆಗಿದ್ದು ಯಾವ ಏರಿಯಾದಲ್ಲಿ ಅಂತ ಕೇಳಿದ್ದೀರಾ.
ನಾನು ಹೇಳ್ತೀನಿ ಓಕೆನಾ? ಪೀಣ್ಯ ಸೆಕೆಂಡ್ ಸ್ಟೇಜು, ಅಲ್ಲಿಂದ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕೊಟ್ಟರೆ ಜೋಡಿ ಮುನೀಶ್ವರ, ಜೋಡಿ ಮುನೀಶ್ವರ ಮತ್ತು ಅಂದ್ರಳ್ಳಿ. ಅಂದ್ರಳ್ಳಿ ಅಂದರೆ ಇಲ್ಲ ಇಲ್ಲಿರೋ ಮ ಎಲ್ಲರಿಗೂ ಗೊತ್ತಿರುತ್ತೆ,
ಒಟ್ಟು ನಾವು ಆಂಜನೇಯ ಸ್ವಾಮಿ. ನೆಕ್ಸ್ಟ್ ಕ್ವಶನ್ ಬಂದು ಸ್ಪೂಸ್ ಅವ್ರ I D ನೇಮ ಒಂಥರ ವಿಚಿತ್ರವಾಗಿದೆ, ಸ್ಪೂಸ್ ಫಿಫ್ಟೀನ್ ಅನ್ನೋರು ಕೇಳಿದ್ದೀರಾ, ಅಕ್ಕ ನೀವು ಮದುವೆ ಆಗಿದ್ದು ಯಾವ ಏರಿಯಾದಲ್ಲಿ ಅಂತ. ನಾವು ಮದುವೆ ಆಗಿದ್ದು ಆಂಧ್ರಳ್ಳಿಯಲ್ಲೇ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಆಗ್ಬೇಕಂತ ಮೈಂಡ್ ಸೆಟ್ ಇತ್ತು. ಬಟ್ ಆಂಜನೇಯ ಸ್ವಾಮಿ ದೇವಸ್ಥಾನ ತೆಗೆದು ಶನಿ ಶನಿವಾರ ಮಾತ್ರ ನಾವು ನಾವು ಹೋಗ್ತಿದ್ದ ದೇವಸ್ಥಾನದಲ್ಲಿ. ಅದಕ್ಕೆ ರಾಮ ಮತ್ತೆ ಸೀತೆ ದೇವಸ್ಥಾನದಲ್ಲಿ ಆಂಜನೇಯ ಸ್ವಾಮಿ ಅಲ್ಲೂ ಕೂಡ ಇದ್ರು. ಸೊ ಅಲ್ಲಿ ನಾವು ಮದುವೆ ಆಗಿದ್ದು ದೇವಸ್ಥಾನದಲ್ಲಿ, ಜೋಡಿ ಮುನೇಶ್ವರ ದೇವಸ್ಥಾನ ಬಿಟ್ಟು ಚೂರು ಮುಂದೆನೆ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಶಾಂತ ಶ್ವೇತಾ ಟ್ವೆಂಟಿ ಸಿಕ್ಸ್ ಅನ್ನೋರು ಕೇಳಿದ್ದೀರಾ, ಹಾಯ್ ಅಕ್ಕ ಅಣ್ಣ, ನೀವು ವಿಡಿಯೋ ಸೂಪರ್ ಆಗಿ ಮಾಡ್ತಿದ್ದೀರಾ, ಹನುಮಾನ್ ಮೇಲೆ ನಿಮ್ ಭಕ್ತಿ ನನಗೆ ತುಂಬಾ ಇಷ್ಟ ಅಂತ ಹಾಕಿದ್ದೀರಾ. Thank you so much. ಅವ್ರ ಮೇಲೆ ಭಕ್ತಿ ಅನ್ನೋದಕ್ಕಿಂತ ನಂಬಿಕೆ, ಅವ್ರಂದ್ರೇನೆ ಜೀವ.
ಎಲ್ಲರಿಗೂ ಇಷ್ಟ, ನಮಗಂತಲ್ಲ.
ಎಷ್ಟೊಂದು ಜನಕ್ಕೆ ಆಂಜನೇಯ ಸ್ವಾಮಿ ಅಭಿಮಾನಿಗಳು ಇದ್ದೇ ಇರ್ತಾರೆ.
ಅವ್ರಿಗೂ
ನಮ್ಮ ಅಂಬಿ ಅಂತೂ ಅವನು ಅವಾಗ ಅವನಿಗಿನ್ನೂ ಬುದ್ಧಿನೇ ಬಂದಿರ್ಲಿಲ್ಲ, ಅವಾಗ್ಲೆಲ್ಲ ಒಂದು ಚಿಕ್ಕ ಟ್ಯಾಟು ಹಾಕ್ಸಿದ್ದಾನೆ.
ಚಿಕ್ಕದು ಹಾಕ್ಸಿದ್ದೀನಿ ನಾನು, ತೋರಿಸು.
ಆಗಿನ ಕಾಲದಲ್ಲಿ ಆಗಿನ ಕಾಲದಲ್ಲಿ ಹಾಕ್ತಿದ್ರಲ್ಲ ಹಿಂಗೆ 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 ಕೈಯಿಂದ, ಆ ಟ್ಯಾಟೂನೇ ಹಾಕ್ಸಿದ್ದವನು.
ಚಿಕ್ಕವನಿದ್ದಾಗ ಹಾಕ್ಸಿದ್ದೆ. ಹ್ಞೂ ಕೈಯಿಂದ.
ಗೊತ್ತಿಲ್ದೇನೆ ಚಿಕ್ಕ ವಯಸ್ಸಿಂದಾನೆ ಅವನಿಗೆ ಭಕ್ತಿ ಬಂದ್ಬಿಟ್ಟಿದೆ. ನಾವು ಮನೇಲಿರೋ ಫೋಟೋನು ಅಷ್ಟೇ ದೊಡ್ಡದು, ನಾವು ಮಿಸ್ ಮಾಡ್ದೆ.
ಭಕ್ತಿ ಎಲ್ಲ ಅವ್ರು ನೋಡಿದ್ರೆ ಹಂಗೆ ಖುಷಿ, ಖುಷಿಯಿಂದ ಎಲ್ಲ.
ನೆಕ್ಸ್ಟ್ ಕ್ವಶನ್ ಬಂದು ಲವ್ಲಿ ಕ್ವೀನ್ ಶುಶ್ ಅನ್ನೋರು ಕೇಳಿದ್ದೀರಾ, ಮದುವೆ ಆದ್ಮೇಲೆ ಲೈಫ್ ನಿಮ್ಗೆ ಏನ್ ಅನ್ನಿಸ್ತಿದೆ ಅಂತ. ಮದುವೆ ಆದ್ಮೇಲೆ ಲೈಫ್ ಫಸ್ಟ್ ನಾವು ಮದುವೆ ಆಗಿ ಫಸ್ಟ್ ಮಂತು ತುಂಬಾನೇ ಕಷ್ಟ ಅಂತ ಅನ್ನಿಸ್ತು ನಮಗೆ. ಯಾಕಂತಂದ್ರೆ ನಾವು ಇದ್ದಿದ್ದ ದುಡ್ಡನ್ನ ಮದುವೆ ಆಗಕ್ಕೆ ಅಂತ ಇಟ್ಕೊಂಡಿದ್ದ ದುಡ್ಡನ್ನ ನಾವು ಈ ಮನೆ ಅಡ್ವಾನ್ಸಿಗೆ ಕೊಟ್ವಿ ಎಪ್ಪತ್ತು ಸಾವಿರ ರೂಪಾಯಿ. ಅದಾದ್ಮೇಲೆ ಮಿಕ್ಕಿರೋ ಉಳ್ದಿರೋ ಪಕ್ಕಿರೋ ದುಡ್ಡಲ್ಲೆಲ್ಲ ಮನೆಗೆ ಐಟಮ್ಸ್ ತಂದ್ವಿ, ಲೋನ್ ಮೇಲೆ ಟಿ ವಿ ಫ್ರಿಜ್ ಎಲ್ಲ ತಗೊಬಂದ್ವಿ. ಮನೇಲಿ ನೂರು ರೂಪಾಯಿ ಬಿಟ್ಟರೆ ಒಂದು ರೂಪಾಯಿ ಇರಲಿಲ್ಲ. ಫಸ್ಟೇ ರೇಷನ್ ಎಲ್ಲ ತಂದಿಕ್ಕೊಬಿಟ್ಟಿದ್ವಿ, ಬಟ್ ಆದ್ರೂ ಒಂದು ರೂಪಾಯಿ ಇರಲಿಲ್ಲ. ತುಂಬಾ ಕಷ್ಟ ಇತ್ತು. ನಾವು ಮದುವೆ ಆಗಿ ಎರಡು ಎರಡು ತಿಂಗಳು ತುಂಬಾ ಕಷ್ಟ ಅನುಭವಿಸಿದ್ವಿ, ಅದು ಹೇಳ್ಕೊಳಕ್ ಆಗಲ್ಲ, ತುಂಬಾ ಕಷ್ಟ ಅನುಭವಿಸಿದ್ವಿ.
ಎರಡು ಮೂರು ತಿಂಗಳು ತುಂಬ ಕಷ್ಟ ಆಯಿತು.
ಬಟ್ ಇವಾಗ ಈ ಮನೆಗೆ ನಾವು ಎಪ್ಪತ್ತು ಸಾವಿರ ಅಡ್ವಾನ್ಸ್ ಕೊಟ್ಟು ಬಂದಿದ್ವಿ.
ಆಮೇಲೆ
ಬಟ್ ಇವಾಗ ನಾವು ಇದೇ ಮನೆನ ಲೀಸ್ಗೆ ಹಾಕಿಸ್ಕೊಂಡಿದೀವಿ, ಅದೊಂದು ತುಂಬಾ ಖುಷಿ ಇದೆ ಅಷ್ಟೇ. ಕ್ಯೂಟ್ ಡಾಲ್ ಗೊಂಬೆ ಅನ್ನೋರು ನೆಕ್ಸ್ಟ್ ಕ್ವಶನ್ ಕೇಳಿದ್ದೀರಾ, ಮಗು ಯಾವಾಗ ನಿಮ್ದು, ನಿಮ್ಮ ಮಗುನ ನೋಡೋ ಆಸೆ ತುಂಬಾ ಇದೆ ಅಕ್ಕ ಅಣ್ಣ ಅಂತ. ನಿಮಗೆ ಎಲ್ಲ ನಿಜವಾಗ್ಲೂ ನಮಗೂ ಕೂಡ ನಮ್ಮ ಮಗು ನೋಡ್ಬೇಕು ಅನ್ನೋ ಆಸೆ ಖಂಡಿತ ಇದ್ದೇ ಇರುತ್ತೆ. ಬಟ್ ಈಗ ಈ ಸಿಚುವೇಶನ್ ಅಲ್ಲಿ ನಮ್ಗೆ ಸದ್ಯಕ್ಕೆ ಮಗು ಪ್ಲಾನಿಂಗ್ ಇಲ್ಲ. ಯಾಕೆ ಏನು ಎತ್ತ ಅಂತ ನಾನು ಪಾರ್ಟ್ ಟೂ ಅಲ್ಲಿ ಹೇಳ್ತೀನಿ. ಅಫಿಷಿಯಲ್ ಕಿಂಗ್ ಶರತ್ ಅನ್ನೋರು ಕೇಳಿದೀರಾ, ಕಾವ್ಯ ಸಿಟ್ಟು ಬಂದ್ರೆ ಅಂಬಿಗೆ ಏನ್ ಮಾಡ್ತೀಯ ನೀನು ಅಂತ. ಸಿಟ್ಟು ಬಂದ್ರೆ ನಾನು ಫಸ್ಟ್ ಮಾಡೋದೇ ತುಂಬಾ ಕಿರಿಸ್ತೀನಿ. ನಾನು ನನ್ನ ವಾಯ್ಸ್ ತುಂಬಾನೇ ಲೌಡ್ ಇದೆ, ಜೋರಾಗಿ ಕಿರಿಸ್ತೀನಿ ಅಷ್ಟೇ. ಅವನಿಗೆ ಕಿರ್ ಹೊಡೆಯಕ್ಕಂತೂ ಆಗಲ್ಲ, ಕಿರಿಸ್ತೀನಿ.
ನಾನು ಹೊಡೆ ಹೊಡೆಯೋಕ್ಕಂತ್ರ ಆಗಲ್ಲ, ಅದಕ್ಕೆ ಕಿರ್ಚ್ತಾಳೆ ಅಷ್ಟೇ.
ನಾನು ಕಿರ್ಚಿದಾಗ ಅವನಿಗಾಗೋ ಇರಿಟೇಷನ್ ಇದೆಯಲ್ಲ, ಅದಕ್ಕೋಸ್ಕರನಾದ್ರೂ ನಾನು ಜೋರಾಗಿ ಕಿರಿಸ್ತೀನಿ.
ಅದು ಹೊಡೆಯೋದ್ರಕ್ಕಿಂತ ಇನ್ನೂ ಉರ್ದೋಗುತ್ತೆ ನಾನು.
ಹೊಡೆದ್ರೆ ಬೇಕಾದ್ರೆ ಅವನಿಗೆ ಬೇಜಾರಾಗಿಲ್ಲ, ನಾನು ಕಿರಿಸ್ತೀನಿ
ಕಿರ್ಚಿಬಿಟ್ರೆ ಏನಂದರೆ ಕಿರ್ಚಿದಾಗ ಅಕ್ಕಪಕ್ಕ ಜನ ಏನು ನೀವು ಡೈಲಿ ಹಿಂಗೆ ಕಿತ್ತಾಡ್ತಾರಲ್ಲ ಅಂತ ಅನ್ಕೊಂತಾರೆ ಅಷ್ಟೇ.
ಅಂತ ಅನ್ಕೊಂತಾರೆ. ಬಟ್ ನಾವು ನಾವು ಜಗಳ ಆಡ್ತಿದ್ವಿ ಇಷ್ಟು ಸಣ್ಣ ವಿಷಯಕ್ಕೆ.
ಅದೊಂದಕ್ಕೆ ಬೇಜಾರು ನನಗೆ. ಅದು ವಿಷಯನೂ ಅಲ್ಲ ಅದು.
ಆದ್ರೆ ನಾನು ತುಂಬ ಏನಂದ್ರೆ ನನಗೆ ಶಾರ್ಟ್ ಟೆಂಪರ್ ಜಾಸ್ತಿ, ನನಗೆ ಸಡನ್ ಕೋಪ ಬರುತ್ತೆ. ಇವಾಗ ಏನಂತಂದ್ರೆ ಒಂದ್ ಏನೋ ಒಂದ್ ಮಾಡ್ತಾ ಇರ್ತೀನಿ ಅನ್ಕೊಳ್ಳಿ, ಅದು ಮತ್ತೆ ಮತ್ತೆ ತಪ್ಪಾಯ್ತು ಅಂದ್ರೆ ಗಜ್ಜು ಗಜ್ಜು ಗೀಚ್ಬಿಡ್ತೀನಿ. ನನಗೆ ಸಿಟ್ಟು ತಡೆಯಕ್ಕಾಗಲ್ಲ ನನಗೆ ಅಷ್ಟೇ. ಶಾರ್ಟ್ ಟೆಂಪರ್ ನಾನು ಅಷ್ಟೇ. ಅದಕ್ಕೆ ಕೋಪ ಬಂದ್ರೆ ಕಿರ್ಚ್ತೀನಿ ನಾನು. ಇವ್ನಿಗಂತೂ ಹೊಡೆಯೋಕ್ಕಾಗಲ್ಲ, ವಸ್ತು ಮೇಲೆ ತೀರಿಸ್ಕೊಳ್ಳೋಣ ಅಂತಂದ್ರೆ ನಾವು ಕಷ್ಟಪಟ್ಟು ದುಡ್ದಿರ್ತೀವಿ, ಆಗಲ್ಲ. ಅದಕ್ಕೆ ಕಿರ್ಚ್ಬಿಟ್ಟು ನನ್ನ ಕೋಪನ ಕಂಟ್ರೋಲ್ ಮಾಡ್ಕೊಂತೆ. Next Saroja Saroja five eight six one ಅನ್ನೋರು ಕೇಳಿದಿರಾ, ಕಾವ್ಯ ಕಾವ್ಯ ನೀವು ಮನೇಲೇ ಇರ್ತೀಯಾ, ಮತ್ತೆ ನಿಮ್ಮ ಅಮ್ಮನ ಜೊತೆ ವಿಡಿಯೋ ಮಾಡ್ರಿ ಅಂತ ಹಾಕಿದೀರಾ. ನಾನು ಮನೇಲಿ ಇರ್ತೀನಿ, ನಮ್ಮಮ್ಮ ಮನೇಲಿ ಇರಲ್ಲ.
ಇಲ್ಲಿ ಇವಳು ಮನೇಲಿ ಇರ್ತಾಳೆ, ಬಟ್ ಇಲ್ಲಿದ್ರೂ ಇಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಎದ್ದು ಬಂದ್ಕೋ ಟೀ ಕುಡಿದು ಹೋದ್ವಿ ನಮ್ಮ ಅಮ್ಮನ ಮನೆ ಹತ್ರ, ನಾವು ಬರೋದೇ ನೈಟ್ ಮತ್ತೆ ಎಂಟು ಗಂಟೆಗೆ ಮನೆಗೆ. ಇದು ಅದೊಂದು ನಮ್ಮ ಅಮ್ಮನ ಮನೇಲೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಲ್ಲೇ. ಅವಳು ನಮ್ಮಮ್ಮ ಇಬ್ಬರು ಅವರಿಬ್ಬರು ಫುಲ್ಲು ಖುಷಿಯಾಗಿರ್ತಾರೆ ಅವರು. ನಾವಂತೂ ಮಾಮೂಲಿ ಅಂಗಡಿ ಗಿಂಗಡಿ ಅಲ್ಲಿ ಇಲ್ಲಿ ಅಂತ ಹೋಗ್ತೀನಿ. ಮನೇಲಿ ಒಬ್ಬಳೇ ಇರೋಕ್ಕಾಗಲ್ಲ, ಒಂದು ಇಲ್ಲಿ ಯಾರೇ ಇರಲಿ.
ನಾನು ಮನೇಲಿ ಇದ್ರು ನಮ್ಮಮ್ಮ ಮನೇಲಿ ಇರಲ್ಲ.
ಅವರಮ್ಮ ಇದ್ದರೆ ಅವರಮ್ಮ ಬರೋದು ಬೆಳಗ್ಗೆ ಎಂಟು ಗಂಟೆಗೆ ಬರೋದು, ನೈಟ್ ಎಂಟು ಗಂಟೆಗೆ ಬರೋದು.
ನಮ್ಮಮ್ಮ ಪೀಸ್ ವರ್ಕ್ ಕೆಲಸ ಮಾಡ್ತಾರೆ, ಟೈಲರ್ ಮಾಡ್ತಾರೆ.
ಆ ಥರ ಪೀಸ್ ವರ್ಕ್ ಮಾಡ್ತಾರೆ. ಕಷ್ಟ ಎಲ್ಲರಿಗೂ ಕಷ್ಟನೇ ಅಲ್ವಾ, ಮಾಡುವ ಕೆಲಸ ಅಂತ ಮಾಡ್ತಾರೆ ಅವರು.
ಹ್ಮ್ ಕ್ಯಾಮ್ರಾ ಮುಂದೆ ಬರಕ್ ಇಷ್ಟಪಡಲ್ಲ ನಮ್ಮಮ್ಮ.
ಮುಂದಕ್ಕೆ ಇಷ್ಟೇ ನಾಚ್ಕೋತಾರೆ ಅದಕ್ಕೆ.
ಹ್ಮ್ ಕ್ವಶನ್ ಬಂದು snow snow girl double seven ಅನ್ನೋರು ಕೇಳಿದ್ದೀರಾ, Hi Kavya, I am Sanjana. Hi Ambi ಅಣ್ಣ, ನೀವು ಒಂದು ಸಲ ಕಾವ್ಯ ಸಿಸ್ಗೆ ಕ್ಯಾಮ್ರಾ ಮುಂದೆ ಲವ್ you ಹೇಳಿ ಪ್ಲೀಸ್ ಅಂತ.
ಲವ್ ಹೇಳೇ ಮತ್ತು ಮದುವೆ ಆಗಿರೋದು. ಇನ್ನೊಂದ್ಸಲ ಹೇಳ್ಬೇಕಾ?
ಲವ್ ಮಾಡ್ಬೇಕಾದ್ರೆ ಪ್ರಪೋಸ್ ಮಾಡಿಲ್ಲ ಅವನು, ನಾನು ಮಾಡಿಲ್ಲ.
ಇನ್ನೊಂದ್ಸಲ ಹೇಳ್ಬೇಕು. ಸುಮ್ಮನೆ ಹಿಂಗೆ ಅಯ್ಯ ಮಾಡಿದ್ವಿ ಕಣೆ, ಮಾಡಿ.
ಹ್ಮ್ ಏನ್ ಲಾಸ್ಟಲ್ಲಿ love you bye take care good night ಅಂದಿದ್ದೀವಿ ಅಷ್ಟೇ.
ಮತ್ತು ಇನ್ನೇನು ಹೇಳ್ತಾರೆ ಲವ್ ಬಿ ಅಂತಂದರೆ?
ಆಯ್ತಪ್ಪ.
ನಮ್ಗೆ ಇಂಗ್ಲೀಷ್ ಬರಲ್ಲ, ಅದಕ್ಕೆ.
ಹ್ಮ್
ನೆಕ್ಸ್ಟ್ ನೆಕ್ಸ್ಟ್
ಲವ್ you ಹೇಳ ಇಲ್ಲ,
ಹ್ಞೂ ಲವ್ you ಓಕೆನಾ? ನಿಮ್ಮ ಮುಂದೆ ಹೇಳಿದೆ.
I love you ಅಂತ ಹೇಳು.
ಏ ನನಗೆ ಇಂಗ್ಲೀಷ್ ಬರಲ್ಲ.
ಎಲ್ಲ ಪ್ರಪೋಸ್ ಮಾಡ್ತಾನೆ, ಬರೀ ನಾಟಕ
ಇಲ್ಲ ಇಲ್ಲ, ಬಾಯಿ ತೊದಲಿಸ್ತೀನಿ ಹಿಂದಿ ಇಂಗ್ಲೀಷಲ್ಲಿ.
I love you ಅಂತ ಹೇಳು. ಎಲ್ಲಿ ಅದು ಹೆಂಗ್ ತೋರಿಸ್ಲ ನೋಡ್ತಾನೆ ಅವ್ನು.
ನಾನು ಕನ್ನಡ ನಾನು ನಾನು ಕನ್ನಡದಲ್ಲಿ ಹೇಳ್ತೀನಿ ಬೇಕಾದ್ರೆ.
ಹೇಳ ಅವ್ನು ಹೇಳಿದ್ರೆ ನಾನು ನೆಕ್ಸ್ಟ್ ಕ್ವಶನ್ಗೆ ಹೋಗೋದು. ಹ್ಮ್
ಹ್ಞೂ, ನಿಮ್ಮನ್ನ ನಾನು ತುಂಬ ಪ್ರೀತಿಸ್ತಿದ್ದೀನಿ, ಓಕೆನಾ? ಕನ್ನಡ ಆದರೆ ಬೇಗ ನನ್ನ ಬಾಯಿ ಒಳ್ಳುತ್ತೆ, ಇಂಗ್ಲೀಷ್ ಆದರೆ ಬೇಗ ಇದಾಗಲ್ಲ.
ಹ್ಮ್
ಸುಮ್ಮನೆ ತಪ್ಪು ಹೇಳಿ ಮತ್ತೆ ಅಲ್ಲಿ ಟೈಮ್ ವೇಸ್ಟ್ ಮಾಡಬೇಡದಂತ.
ಹ್ಮ್ ಒಂದು ನಿಮಿಷ. Manu R X Manu R X ಅಂತ ಅನ್ನೋರು ಕೇಳಿದ್ದೀರಾ, ಅಕ್ಕ ನೀವು ಅಂಬಿ ಅಣ್ಣಗೆ ಹೇಗೆ ಇಷ್ಟ ಆದ್ರಿ ಮತ್ತೆ ಅಣ್ಣ ನಿಮಗೆ ಹೇಗೆ ಇಷ್ಟ ಆಯ್ತು ಅಂತ. ನಾನು ನಿಂಗೆ ಹೇಗೆ ಇಷ್ಟ ಆದೆ
ಅದ್ರಲ್ಲಿ ಹೇಳಿದ್ದೀನಲ್ಲ ಲವ್ ಸ್ಟೋರಿಲಿ.
ಇಲ್ಲೊಂದ್ಸತಿ ಹೇಳ್ಬಿಡು.
ಇನ್ನೊಂದ್ಸಲ ಅದೇ ಅವಳು ಹಾಕೋ ಬಟ್ಟೆ, ಇನ್ನೊಂದು ಅವಳ ಗುಣ. ಬಟ್ ಅವಳ ಹತ್ರ ಆಸ್ತಿ ಇದೆ ಅದು ಇದೆ ಅಂತ ನೋಡಿ ಇಷ್ಟಪಟ್ಟಿಲ್ಲ ನಾನು. ಅದರಲ್ಲೂ ಹೇಳಿದ್ದೀನಿ ಇದೆ, ಇದರಲ್ಲೂ ಅದೇ ಹೇಳ್ತೀನಿ.
ನಮ್ಮ ಹತ್ರ ಏನು ಕೋಟಿ ಆಸ್ತಿ.
ಅವಳು ಅವಳು ನಡ್ಕೊಂಡು ಹೋದಾಗ ಮಾಮೂಲು ಮೈ ತುಂಬ ಬಟ್ಟೆ ಹಾಕೊಂಡು ಹೋಗ್ತಿದ್ಲು, ಅದೊಂದು ನನಗೆ ಮೇನ್ ಪ್ಲಸ್ ಪಾಯಿಂಟ್ ಆಗಿದ್ದು. ಇನ್ನೊಂದು ಅವಳು ಒಳ್ಳೆಯವಳು ಅಂತ ನಂಗೆ ಅನಿಸ್ತು ಮನಸ್ಸಿಗೆ.
ಅಂಬಿ ನಾನು ಲವ್ ಮಾಡೋಕ್ಕೂ ಮುಂಚೆಯಿಂದಾನೇ ಅಲ್ಲ, ನನಗೆ ಬುದ್ಧಿ ಬಂದಾಗಿಂದನೂ ನನಗಿಷ್ಟ ಟ್ರೆಡಿಷ್ನಲ್ಲೇ.
ಅದಕ್ಕೆ
ಅದಕ್ಕೋಸ್ಕರ ನಾನು ಮೈ ತುಂಬ ಬಟ್ಟೆ ಹಾಕೋತೀನಿ, ಅದು ಅವ್ನಿಗೆ ಇಷ್ಟ ಆಗಿದೆ. ನನಗೆ ಅಂಬಿಯಲ್ಲಿ ಏನು ಗುಣ ಇಷ್ಟ ಅಂತಂದರೆ
ನಾನು ಹುಡುಕ್ತಿದ್ದಿದ್ದು ಅದೇ ಹುಡುಗಿ, ಸಿಕ್ಕಿದ್ದು ಅದೇ ಹುಡುಗಿ.
ನನಗೆ ಅಂಬಿಯಲ್ಲಿ ಏನು ಗುಣ ಇಷ್ಟ ಅಂತಂದರೆ ಫಸ್ಟು ಅವನು ವಸ್ತುಗಳಿಗೆ ಬೆಲೆ ಕೊಡಲ್ಲ, ಮನುಷ್ಯತ್ವಕ್ಕೆ ಬೆಲೆ ಕೊಡ್ತಾನೆ. ಬೇರೆಯವರಾದರೆ ಏನಾದರೂ ಕಾಸ್ಟ್ಲಿ ಗಿಫ್ಟ್ನ ಹೊಡೆದಾಕಿದ್ರೆ, ಏ ನೀನು ಹೊಡೆದಾಕ್ಬಿಟ್ಟೆ ಅಂತ ಫಸ್ಟ್ ನಾನು ಲವ್ ಮಾಡಿದಾಗ ಅವ್ನು ಫೋನ್ ಹೊಡೆದಾಕಿದ್ರು, ಫೋನ್ ಬೇಕಾದ್ರೆ ಹೋಗ್ಲಿ ಬೇಜಾರಿಲ್ಲ, ಆದರೆ ಪ್ರೀತಿ ಮುಂದೆ ಫೋನೆಲ್ಲ ಯಾವ ಲೆಕ್ಕ ಅಂತ ಹೇಳಿದ್ದ. ಆಮೇಲೆ ನೆಕ್ಸ್ಟ್ ಅವ್ನು ಒಳ್ಳೆ ಮನ್ಸು ಇಷ್ಟ ನನಗೆ, ಸ್ಟ್ರೈಟ್ ಫಾರ್ವರ್ಡ್. ಅವ್ನು ಇದ್ದಿದ್ದಂಗೆ ಮಕ್ಕೊಡಿತಾನೆ. ಹಿಂದೆ ಇಲ್ಲಿವರೆಗೂ ಅವನೊಬ್ರ ಬಗ್ಗೆನೂ ನಾನು ಆಡ್ಕೊಂಡಿದ್ದು ನನಗೆ ಗೊತ್ತೇ ಇಲ್ಲ. ಅವ್ನು ಹಾಡ್ಕೊಳಕ್ ಅವ್ನಿಗೆ ಆಡ್ಕೊಳಕ್ ಬರುತ್ತೆ ಅಂತಾನೆ ನನಗೆ ಗೊತ್ತಿಲ್ಲ. ಅವ್ನು ಯಾವ ಯಾವತ್ತೂ ಯಾರ ಬಗ್ಗೆ ಆಡ್ಕೊಳ್ಳಲ್ಲ, ಅಲ್ಲಿದ್ದಲ್ಲೇ ಮುಕ್ಕೊಡ್ದಂಗೆ ಹೇಳ್ಬಿಡ್ತಾನೆ. ಅದು ನನಗೆ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಇರು ಅಲ್ಲೇನೋ ಐತೆ ಸ್ಕ್ರೀನ್ ಮೇಲೆ, ಅದರಿಂದ ಓದಕ್ಕಾಯ್ತಿಲ್ಲ. ಹ್ಞೂ ತಿಮ್ಮು ಬಂದ್ ತಿಮ್ಮು ಬಂಡಿವದಾರ್ ಅಂತ ಹಾಕಿದ್ದಾರೆ. ಸೊ ಅವ್ರು ಕೇಳಿದ್ದಾರೆ, ತಿಮ್ಮು ಬಂಡಿವದಾರ್ ಅಂತ ಹಾಕಿದ್ದಾರೆ. ಸೊ ಅವ್ರು ಕೇಳ್ತಾರೋ ಕ್ವಶನ್ ಬಂದ್ಬಿಟ್ಟು, ನಿಮಗೆ ಈಗಲೇ ಮಕ್ಕಳು ಬೇಡವಾ ಹೇಳಿ ambi__kavya ಅಂತ ಹಾಕಿದ್ದಾರೆ. ಈಗಲೇ ಬೇಡ, ಈ ಇಯರ್ ಅಂತೂ ಬೇಡವೇ ಬೇಡ.
ಇನ್ನೊಂದು ಆರು ತಿಂಗಳು.
ಹ್ಮ್ Next Subhan two zero five seven ಅನ್ನೋರು ಕೇಳಿದ್ದೀರಾ, ಪ್ರೀತಿನ ಹೇಗೆ ವಾಪಸ್ ಪಡ್ಕೊಳ್ಬೇಕಣ್ಣ? ಪ್ರೀತಿ ಒಂದ್ಸತಿ ಕೈಜಾರ್ ಹೋದ್ರೆ ಮತ್ತೆ ಅದನ್ನ ಪಡ್ಕೊಂಡ್ರು ಪ್ರಯೋಜನ ಇಲ್ಲ. ಪ್ರೀತಿನ ಇದ್ದಾಗಲೇ ಜೋಪಾನ ಮಾಡಬೇಕು. ಫಸ್ಟ್ ಲವ್ನ ಯಾವತ್ತೂ ಉಳಿಸ್ಕೋಬೇಕು. ನೀವು ಒಂದ್ಸತಿ ಪ್ರೀತಿನ ಹಿಂಗೆ ಕೈಯಿಂದ ಬಿಟ್ಟಿರಿ ಅಂದ್ರೆ ಅದು ನೆಕ್ಸ್ಟ್ ಕೈಗೆ ಹಿಂಗೆ ಬಂದಿರೋದು ವಾಪಸ್ ಇಷ್ಟಿಲ್ಲೇ ಇಲ್ಲ.
ಬಿಟ್ಟವ್ರು ಅಂದರೆ ಏನೋ ನಿನ್ನಲ್ಲಿ ಏನೋ ತಪ್ಪಿರುತ್ತೆ, ಇಲ್ಲ ಅವರಲ್ಲಿ ಏನೋ ತಪ್ಪಿರುತ್ತೆ.
ಇಲ್ಲ ಅವ್ರಿಗೆ ನೀವು ಇಷ್ಟ ಇರಲ್ಲ, ಇಲ್ಲ ನೀವು ಕಂಡ್ರೆ ಅವ್ರು
ಇರಲ್ಲ. ಫೋರ್ಸ್ ಮಾಡಿ ಯಾವತ್ತೂ ಪ್ರೀತಿ ಮಾಡಬೇಡ. ಇಲ್ಲಿಂದ ಬರ್ಬೇಕು ಪ್ರೀತಿ ಅನ್ನೋದು, ಬಾಯಿಂದ ಶೋಕಿಯಿಂದ
ಅವ್ರಿಗೆ ಇಷ್ಟ ಇಲ್ಲ ಅಂತ ಅಂದ್ಮೇಲೆ ವಾಪಸ್ ಬರೋಕ್ ಚಾನ್ಸ್ ಇಲ್ಲ.
ಬೇಡ.
ಅವ್ರಿಗೆ ಇಷ್ಟ ಇದ್ದು ನಿಮ್ಗೂ ಇಷ್ಟ ಇದ್ರೆ ಮತ್ತೆ ಏನೋ ಪ್ರೀತಿ ಒಂದಾಗ್ಬೋದೇನೋ. ಇಬ್ಬರಲ್ಲಿ ಒಬ್ರಿಗೆ ಇಷ್ಟ ಇಲ್ಲ ಅಂದ್ರೆ
ಹ್ಞೂ ಬೇರೆಯವ್ರು ಯಾರೋ ದೂರ ಮಾಡೋಕೆ ನಿಮ್ಮ ಟ್ರೈ ಮಾಡಿದ್ರೆ ನಿಮ್ಮ ಪ್ರೀತಿ ಒಂದಾಗಿ ಆಗೇ ಆಗುತ್ತೆ.
ಹ್ಮ್
ಬಟ್ ನಿಮ್ಮಿಲ್ಲಿ ಇವಾಗ ಅವ್ರಿಗೆ ಅವ್ರಿಗೆ ಇಷ್ಟ ಇಲ್ಲ ಅಂದರೆ, ಹುಡುಗಿಗೆ ಇಷ್ಟ ಇಲ್ಲ ಅಂದಮೇಲೆ ನಾವು ಎಷ್ಟೇ ತಿಪ್ಪೆ ಹಾಕಿದ್ರು ನಾವು ವೇಸ್ಟು.
ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದ್ರೆ
ಪ್ರೀತಿನ ಅದಕ್ಕೆ ಹೇಳೋದು, ನಾವು ಪ್ರೀತಿಸೋರ್ಬೇಕು, ನಮ್ಮನ್ನು ಪ್ರೀತಿಸೋರ್ಬೇಕು.
ಹ್ಮ್ ನೆಕ್ಸ್ಟು ಸುಷ್ಮಿತಾ ಎಸ್ ಶೆಟ್ಟಿ ಅನ್ನೋರು ಕೇಳಿದ್ದೀರಾ, ಬ್ರದರ್ ಒಂದು ಹುಡುಗಿ ಲವ್ ಮಾಡಿ ಮತ್ತೆ ಬೇರೆಯವನ್ನ ಲವ್ ಮಾಡೋರ್ಗೆ ಏನ್ ಮಾಡಬೇಕು ಹೇಳಿ ಪ್ಲೀಸ್, ಒಂದು ರಿಕ್ವೆಸ್ಟ್ ಅಂತ.
ಆ ಹುಡುಗಿನ ಹುಡುಗನ ಅದು
ಗೊತ್ತಿಲ್ಲ, ಸುಷ್ಮಿತಾ ಅಂತಿದೆ, ಮೇ ಬಿ ಗರ್ಲ್ ಇರ್ಬೋದೇನೋ, ಹುಡುಗಿ ಇರ್ಬೋದೇನೋ. ಅಂಥವ್ರನ್ನ ಲವ್ವೇ ಮಾಡಕ್ ಹೋಗ್ಬೇಡ್ರಿ.
ಅಂಥವ್ರಿಗೆ ಏನು ಮಾಡೋಕೆ ಹೋಗ್ತೀರಾ? ಅಷ್ಟೇ ಪ್ರೀತಿಗೆ ಕಳಂಕ ಅವರು ಅಷ್ಟೇ
ಹ್ಮ್ ಸೊ ಇಲ್ಲಿಗೆ ಪಾರ್ಟ್ ಒನ್ ಕಂಪ್ಲೀಟ್ ಆಗಿದೆ. ಸೊ ಪಾರ್ಟ್ ಟೂ ಅಲ್ಲಿ ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಜೊತೆ ನಾವು ಸಿಗ್ತೀವಿ.
ಇರುತ್ತೆ.
ಸೊ ಅಲ್ಲಿವರೆಗೂ ನೋಡ್ತಾ ಇರಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಕ್ವಶನ್ಸ್, ನೀವು ಕೇಳಿರೋ ಕ್ವಶನ್ಸ್ಗೆ ಆನ್ಸರ್ ಮಾಡೋವರೆಗೂ ಕಾಯ್ತಾ ಇರಿ ಅಷ್ಟೇ. ಬಾಯ್, ಪಾರ್ಟ್ ಟು ಅಲ್ಲಿ ಸಿಗೋಣ.
ಬಾಯ್.